ಸೊ fatty liver ಯಾಕೆ? ಸೊ ಎಲ್ರಿಗೂ ಶುಭೋದಯ. ಸೊ ಇವತ್ತಿನ ಕಾರ್ಯಕ್ರಮ fatty liver ಬಗ್ಗೆ, ಅಂದ್ರೆ ಕೊಬ್ಬಿನ ಯಕೃತ್ತಿನ ಬಗ್ಗೆ ಫ್ರೆಂಡ್ಸ್. ಎಷ್ಟೊಂದು ಜನ ನಿಮ್ಗೆ fatty liver ಅಂತ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ನಿಮ್ಗೆ ಬಲಗ ಬಲಭಾಗದಲ್ಲಿ ಸ್ವಲ್ಪ ನೋವು ಕಾಣಿಸ್ಕೊಂಡಾಗ ನೀವು fatty liver ಅಂತ ನಿಮ್ಗೆ ಡಯಾಗ್ನೋಸ್ ಮಾಡ್ತಾರೆ. ಸೊ fatty liver ಎಣ್ಣೆಯಿಂದ ಬರುತ್ತೆ ಅನ್ಕೋಬಿಡಿ, ಸಕ್ಕರೆ ಇಂದ ಬರುತ್ತೆ ಅಂತ ಅನ್ಕೋಬಿಡಿ. ವ್ಯಾಯಾಮ ಮಾಡಿ ಮೂರ್ ತಿಂಗಳು ಮಾಡಿ ಅಂತ ಏನ್ ಹೇಳ್ತಾರೆ ಡಾಕ್ಟರ್ ನಿಮ್ಗೆ. fatty liver diagnose ಆದ್ಮೇಲೆ ಎಣ್ಣೆಯನ್ನ ತಪ್ಪಿಸಿ, ಸಕ್ಕರೆಯನ್ನ ತಪ್ಪಿಸಿ, ವ್ಯಾಯಾಮ ಮಾಡಿ, ಮತ್ತೆ ಮೂರ್ ತಿಂಗಳು ಆದ ನಂತರ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಅದ್ರ ನಂತರ ನಿಮ್ಗೆ ಅವರು ಯಾವ ಒಂದು ಮಾರ್ಗದರ್ಶನ ಕೊಡಲ್ಲ, ಒಂದು ಭಾವನಾತ್ಮಕ ಬೆಂಬಲ ಕೊಡಲ್ಲ, ಯಾವುದೇ ವಿವರಣೆ ಹೇಳಲ್ಲ. ಆದ್ರೆ ನಿಮ್ಗೆ ಭಯ ಮಾತ್ರ ಹುಟ್ಟಿಸಿರ್ತಾರೆ. ಸೊ ಹೆಚ್ಚಾಗಿ ಜನ ಭಾವಿಸ್ತಾರೆ fatty liver ಅಂದ್ರೆ ನನ್ನ ಲಿವರ್ ಶಾಶ್ವತವಾಗಿ ಹಾನಿಗೊಳಗಾಗಿದೆ ಅಂತ ಭಾವಿಸ್ತಾರೆ. ಆದ್ರೆ ಇಂದು ನಾನು ನಿಮ್ಗೆ ಮುಖ್ಯವಾದ ಒಂದು ವಿಷಯನ ಹೇಳ್ಬೇಕು ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಂದ್ರೆ fatty liver ಅದೊಂದು ರೋಗ ಅಲ್ಲ ಫ್ರೆಂಡ್ಸ್, ಅದು ಎಚ್ಚರಿಕೆ ಸಂಕೇತವಾಗಿದೆ ನಿಮ್ಗೆ. ಸೊ ಯಾವುದೋ ಒಂದು ದೊಡ್ಡ ರೋಗ ಬರೋಕ್ಕಿಂತ ಮುಂಚೆ ಒಂದು ಎಚ್ಚರಿಕೆ ಸಂಕೇತ ಕೊಡುತ್ತೆ. ಲಿವರ್ ನಿಮ್ದು ಡ್ಯಾಮೇಜ್ ಆಗೋಕ್ಕಿಂತ ಮುಂಚೆ ಒಂದು ಎಚ್ಚರಿಕೆ ಸಂಕೇತ ಕೊಡುತ್ತೆ, ಅದೇ fatty liver. So ಇದು ಕೂಡ ಒಂದು ಎಚ್ಚರಿಕೆಯ ಸಂಕೇತ. ಮತ್ತೆ ಇಂದು ಆ ಒಂದು ನೂರು ಪರ್ಸೆಂಟ್ ಜನ ಇದನ್ನ ಹಿಮ್ಮೆಟ್ಸಬಹುದು. ಮತ್ತೆ ಇದು ಇದೊಂದು ರೋಗ ಕೂಡ ಅಲ್ಲ, ಇದನ್ನ ಖಂಡಿತ ಹಿಮ್ಮೆಟ್ಸ್ಬೋದು ನೀವು ನಿಮ್ಮ ದೇಹವನ್ನ ಅರ್ಥ ಮಾಡಿಕೊಂಡ್ರೆ ಮಾತ್ರ. ಸೊ ಇಂದಿನ ವೆಬರ ವೆಬಿನಾರ್ ಏನಿದೆ ಅಲ್ಲ, ಭಯದ ಬಗ್ಗೆ ಅಲ್ಲ ಫ್ರೆಂಡ್ಸ್, ಇದು ನಿಮಗೆ ಭರವಸೆ ಕೊಡೋದ್ರ ಬಗ್ಗೆ, ಮತ್ತೆ ಗುಣಪಡಿಸುವಿಕೆ ಮತ್ತು ನಿಮಗೆ ಸಬಲೀಕರಣದ ಬಗ್ಗೆ ಇವತ್ತಿನ ಅಧಿವೇಶನ. ಸೊ ಈ ಅವಧಿ ಈ ವೆಬಿನಾರ್ ನಂತರ ನಿಮ್ಗೆ ಏನ್ ತಿಳಿಯುತ್ತಂದ್ರೆ, ಲಿವರ್ ಕೊಬ್ಬಿನ ಅಂಶ ಏಕೆ ಸಂಭವಿಸ್ತದೆ, ಯಾಕೆ ಲಿವರ್ fatty liver ಯಾಕಾಗುತ್ತೆ, ಔಷಧಗಳು ಅದನ್ನ ಗುಣಪಡಿಸೋಕೆ ಸಾಧ್ಯವಿಲ್ಲ ಯಾಕೆ, ಜನರು ಯಾವ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ, ಮತ್ತೆ ನೈಸರ್ಗಿಕವಾಗಿ ಅದನ್ನ ಹೇಗೆ ರಿವರ್ಸ್ ಮಾಡೋದು, ಹಿಮ್ಮೆಟ್ಟಿಸೋದು, ಅದಕ್ಕೆ ಆಹಾರಗಳನ್ನ ಯಾವ್ದೇ ರೀತಿ ತೆಗೆದುಕೊಳ್ಬಹುದು, ಏನು ತಪ್ಪಿಸ್ಬೇಕು, ಒತ್ತಡ ಮತ್ತು ಭಾವನೆಗಳು ಯಕೃತ್ತನ್ನ ಹೇಗೆ ಹಾನಿಗೊಳಿಸ್ತವೆ, ಮತ್ತೆ ಒಂದು ಸ್ಪಷ್ಟವಾದ ಹಂತ ಹಂತದ ಗುಣಪಡಿಸುವ ಯೋಜನೆ. ಆದ್ದರಿಂದ ನೀವು ಒಂದು ಆಳವಾದ ಉಸಿರನ್ನ ತೆಗೆದುಕೊಂಡು ಒಂದು ಯಾವ್ದಾದ್ರು ನೋಟ್ಬುಕ್ ಇಟ್ಕೊಂಡು ಕುತ್ಕೊಂಡ್ರೆ ನಿಮಗೆ fatty liver ಇದ್ದವರು ಒಂದ್ ನಾಲ್ಕು ಜನ ಇವತ್ತು ಬರ್ತೀನಿ ಅಂತ ಹೇಳಿದ್ರು, ಬಟ್ ಬಂದಿಲ್ಲ, ಸೊ ಪರವಾಗಿಲ್ಲ. ಸೊ ನೋಟ್ಬುಕ್ ಇಟ್ಕೊಂಡು ಕೂತ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಮುಕ್ತ ಹೃದಯದಿಂದ ಇದನ್ನ, ಓಪನ್ ಹಾರ್ಟ್ ಇಂದ ಇದನ್ನ ಆಲಿಸಿ. ಸೊ fatty liver ಅಂದ್ರೆ ಏನು?
ನಿಮ್ಮ ಲಿವರ್ ನಿಮ್ಮ ದೇಹದ ಒಂದು ರಾಸಾಯನಿಕ ಕಾರ್ಖಾನೆ ಇದ್ದಂಗೆ ಫ್ರೆಂಡ್ಸ್. ಇದು ವಿಷಗಳನ್ನ ಫಿಲ್ಟರ್ ಮಾಡ್ತದೆ, ಕೊಬ್ಬನ್ನ ಜೀರ್ಣಿಸ್ಕೊಳ್ತದೆ, ರಕ್ತದ ಸಕ್ಕರೆಯನ್ನ ನಿಯಂತ್ರಿಸ್ತದೆ, ಪೋಷಕಾಂಶಗಳನ್ನ ಸಂಗ್ರಹಿಸ್ತದೆ, ಹಾರ್ಮೋನ್ಗಳನ್ನ ಸಮತೋಲನಗೊಳಿಸ್ತದೆ ಫ್ರೆಂಡ್ಸ್. ಆದ್ರೆ ಇದೇ ಕಾರ್ಖಾನೆ ಕೊಬ್ಬಿನಿಂದ ತುಂಬಿದಾಗ ಕಲ್ಪಿಸ್ಕೊಳ್ಳಿ, ಕೊಬ್ಬಿನ ಶೇಖರಣೆ ಐದರಿಂದ ಹತ್ತು ಪರ್ಸೆಂಟ್ ಅಲ್ಲಿ ಕೊಬ್ಬು ಜಾಸ್ತಿ ಆದಾಗ, ಹತ್ತು ಐದರಿಂದ ಹತ್ತು ಪರ್ಸೆಂಟ್ ಮೀರಿದಾಗ ಅದನ್ನ ಕೊಬ್ಬಿನ ಯಕೃತ್ತು ಅಂತ ಕರೆಯಲಾಗ್ತದೆ. ಸೊ ಇದ್ರ ಲಕ್ಷಣಗಳು ಕೊಬ್ಬಿನ ಯಕೃತ್ತಲ್ಲಿ ಎರಡು ವಿಧ ಇದಾವೆ ಫ್ರೆಂಡ್ಸ್. ಒಂದು N A F L D. N A F L D ಅಂದ್ರೆ ಆಲ್ಕೋಹಾಲ್ ಯುಕ್ತದ ಕೊಬ್ಬಿನ ಯಕೃತ್ತು, ಅಂದ್ರೆ ಆಲ್ಕೋಹಾಲ್ ಇಂದ ಬರ್ದೇ ಇರೋದು, non alcoholic fatty liver disease ಅಂತ N A F L D. ಇಂದು ಆಲ್ಕೋಹಾಲ್ ತುಂಬಾ ತೆಗೆದುಕೊಳ್ಳೋರಿಗೆ ಬರುತ್ತೆ, ಅದು ಆಲ್ಕೋಹಾಲ್ ಕೊಬ್ಬಿನ ಯಕೃತ್ತು, ಇದು ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಡಿಸೀಸ್ ಅಂತ. ಇಂದು ಮದ್ಯಪಾನ ಮಾಡದವರು ಕೂಡ ಫ್ಯಾಟಿ ಲಿವರ್ ಇಂದ ಬಳಲ್ತಾ ಇದ್ದಾರೆ. ಮಕ್ಕಳು, ಹೌಸ್ ವೈಫ್ಗಳು, I ಟಿಯಲ್ಲಿ ಕೆಲಸ ಮಾಡೋರು ಕೂಡ ಯಕೃತ್ತಿನ, ಯಾರಿಗೆ ಕೇಳಿದ್ರು ಒಂದ್ ಐದರಲ್ಲಿ ಒಬ್ರು ಜನ ಯಕೃತ್ತಿನ ಕೊಬ್ಬಿನಿಂದ ಬಳಲ್ತಾ ಇದ್ದಾರೆ, ಫ್ಯಾಟಿ ಲಿವರ್ ಇಂದ ಬಳಲ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಅದಕ್ಕೆ ನಾನು ಈ ವೆಬಿನಾರ್ನ ತೆಗೆದುಕೊಂಡಿದ್ದು. ಸೊ ಯಾಕೆ ಈ ತರ ಏನಾಗ್ತಾ ಇದೆ? ಯಾಕಂದ್ರೆ ನಮ್ಮ ಜೀವನ ಶೈಲಿ, ಫಸ್ಟ್ ನಮ್ಮ ಜೀವನ ಶೈಲಿ ಬದಲಾಗಿದೆ. ಜೀನ್ಸ್ ಅಲ್ಲಿ ಬರೋ ರೋಗ ಅಲ್ಲ ಅದು, ಜೀನ್ಗಳಿಂದ ಬಂದದ್ದಲ್ಲ. ಸೊ ಕೊಬ್ಬಿನ ಯಕೃತ್ತಿನ ಹಂತಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ, ತುಂಬಾ ಮುಖ್ಯ ಫ್ರೆಂಡ್ಸ್ ಇದು. ಸೊ ಹೆಚ್ಚಾಗಿ ಜನರ ಒಂದು ಮ ಎರಡನೇ ಹಂತದಲ್ಲಿ, ಫಸ್ಟ್ ಸ್ಟೇಜ್ ಒನ್ ಮತ್ತು ಸ್ಟೇಜ್ ಟೂ ಹಂತದಲ್ಲಿ ಇದ್ದಾಗ ಅವ್ರಿಗೆ ಇದು ಲಕ್ಷಣ ಯಾವ್ದು ಅಷ್ಟೊಂದು ತೋರ್ಸಲ್ಲ. ಈಗ ರೋಗ ನಿರ್ಣಯ ಮಾಡ್ಲಾಗ್ತದೆ, ಇದು ನಿಮಗೆ ಫ್ಯಾಟಿ ಲಿವರ್ ಗ್ರೇಡ್ ಒನ್ ಅಂತ ಹೇಳಲಾಗ್ತದೆ. ಬಟ್ ನೀವು ಏನೋ ಬೇರೆ ಯಾವುದೋ ಒಂದು ಟೆಸ್ಟ್ ಮಾಡ್ಕೊಂಡು ಹೋದಾಗ ಅವ್ರು ಸಜೆಷನ್ ಮಾಡಿದಾಗ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಒಂದನೇ ಎರಡನೇ ಹಂತದಲ್ಲಿ ಇದು ಅದು ಒಂದು ಒಳ್ಳೆ ಸುದ್ದಿನೇ ಫ್ರೆಂಡ್ಸ್. ಯಾಕಂದ್ರೆ ಹಂತ ಒಂದು ಸ ಇದು ಒಂದು ನಾರ್ಮಲ್ ಫ್ಯಾಟಿ ಲಿವರ್ ಇದು, ಇದರಲ್ಲಿ ಯಾವ ನೋವಿರಲ್ಲ ನಿಮ್ಗೆ, ರೋಗ ಲಕ್ಷಣಗಳಿರಲ್ಲ, ಸಂಪೂರ್ಣವಾಗಿ ಇದನ್ನ ನೀವು ಹಿಮ್ಮೆಟ್ಟಿಸ್ಬೋದು, ಅಂದ್ರೆ ರಿವರ್ಸ್ ಮಾಡ್ಕೋಬಹುದು ಫ್ರೆಂಡ್ಸ್. ಹಂತ ಎರಡರಲ್ಲಿ ಸ್ಟೇಜ್ ಟೂ ಅಲ್ಲಿ ಏನಾಗುತ್ತೆ, ಉರಿಯೂತದೊಂದಿಗೆ ಕೊಬ್ಬಿನ ಯಕೃತ್ತು, ಅಂದ್ರೆ ಇನ್ಫ್ಲಮೇಷನ್ ಜಾಸ್ತಿ ಇರುತ್ತೆ ಅಲ್ಲಿ, ನಿಮ್ಗೆ ಆಯಾಸ ಆಗುತ್ತೆ, ಇನ್ಫ್ಲಮೇಷನ್ ಆಗುತ್ತೆ, ಆಮೇಲೆ ಅಸಿಡಿಟಿ ಆಗುತ್ತೆ, ಮತ್ತೆ ರೈಟ್ ಸೈಡ್ ಬಲಭಾಗದಲ್ಲಿ ಸ್ವಲ್ಪ ನೋವಿರುತ್ತೆ, ಜೆಂಟಲ್ ನೋವು ಕೂಡ ಇರುತ್ತೆ. ಮೂರನೇ ಹಂತದಲ್ಲಿ ಏನಾಗುತ್ತೆ ಅಂದ್ರೆ ಫ್ರೆಂಡ್ಸ್, ಫೈಬ್ರೋಸಿಸ್ ಅಂತ ಹೇಳ್ತಾ ಇದ್ದಾರೆ. ಯಕೃತ್ತು ಅಲ್ಲಿ ಸ್ವಲ್ಪ ಹಾರ್ಡ್ ಆಗುತ್ತೆ, ಗಟ್ಟಿ ಆಗಕ್ಕೆ ಶುರು ಆಗುತ್ತೆ, ಗುಣಪಡಿಸೋದು ಸ್ವಲ್ಪ ನಿಧಾನ ಆಗುತ್ತೆ ಫ್ರೆಂಡ್ಸ್ ಅಲ್ಲಿ. ಸೊ ಹಂತ ನಾಲ್ಕರಲ್ಲಿ ಸಿರೋಸಿಸ್, ಇದು ತೀವ್ರ ಹಾನಿ ಮಾಡೋ ಒಂದು ಸ್ಟೇಜ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಸೊ ಇದರಲ್ಲಿ ಇದನ್ನ ನಾವು ಹಿಮ್ಮೆಟ್ಸಕ್ ಆಗಲ್ಲ ಅಂತ ಅಲ್ಲ ಫ್ರೆಂಡ್ಸ್, ನೀವು ಸರಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಲೈಫ್ ಸ್ಟೈಲ್ ಅನ್ನ ನೀವು ಒಂದು ಚೆನ್ನಾಗಿ ಅದನ್ನ ಫಾಲೋ ಮಾಡಿದ್ರೆ ಖಂಡಿತ ರಿವ ಸಿರೋಸಿಸ್ ಕೂಡ ರಿವರ್ಸ್ ಮಾಡ್ಕೋಬಹುದು. ಇದು ಕೊನೆ ಸ್ಟೇಜ್ ಸಿರೋಸಿಸ್ ಅಂತ. ಸೊ ಇದರಲ್ಲಿ ವೈದ್ಯಕೀಯ ಹಕ್ಷಕ್ತ ಹಸ್ತಕ್ಷೇಪ ಕೂಡ ಆಗುತ್ತೆ ಇದು.
ತೊಂಬತ್ತು ಪರ್ಸೆಂಟ್ ಜನ ಏನ ಇದ್ದಾರೆ ಒಂದು ಅಥವಾ ಎರಡನೇ ಹಂತದಲ್ಲಿ ಇರ್ತಾರೆ. ನೈಂಟಿ ಪರ್ಸೆಂಟ್ ಜನ ಏನಿದ್ದಾರೆ ಫಸ್ಟ್ ಆರ್ ಸೆಕೆಂಡ್ ಸ್ಟೇಜ್ ಅಲ್ಲೇ ಇದ್ದಾರೆ. ಇದನ್ನ ಖಂಡಿತ ನಾವು ರಿವರ್ಸ್ ಮಾಡ್ಬೇಕು ಅಂತ ಹೇಳಿದೀನಿ ಆಲ್ರೆಡಿ. ಮತ್ತೆ ಇನ್ನೂ ಅನಗತ್ಯವಾಗಿ ಅವ್ರು ಏನ್ ಮಾಡ್ತಾ ಇರ್ತಾರೆ, ಸುಮ್ನೆ ತುಂಬಾ ಭಯ ಪಡ್ತಾ ಇರ್ತಾರೆ, ಹೌದು ಏನಾಗುತ್ತೆ ಏನೋ. ಆದ್ರೆ ಇದರಲ್ಲಿ ಯಾವ ಭಯ ಪಡ್ಬೇಕಾಗಿಲ್ಲ. ಇಂದು ನಾನು ನಿಮ್ಗೆ ಆ ಭಯವನ್ನೇ ತೆಗೆದು ಹಾಕಕ್ಕೆ ಬಯಸ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಕೊಬ್ಬಿನ ಯಕೃತ್ ಯಾಕೆ ಸಂಭವಿಸ್ತದೆ ಅಂತ ನೀವು ತಿಳ್ಕೊಂಡ್ರೆ ನೀವು ನೈಂಟಿ ಪರ್ಸೆಂಟ್ ಅದನ್ನ ಸಾಲ್ವ್ ಮಾಡ್ದಂಗೆ ಫ್ರೆಂಡ್ಸ್. ಸೊ ಕೊಬ್ಬಿನ ಯಕೃತ್ತು ಎಣ್ಣೆಯಿಂದ ಮಾತ್ರ ಆಗಲ್ಲ ಫ್ರೆಂಡ್ಸ್, ಅದು ಈ ಬಿಳಿ ಸಕ್ಕರೆ, ಹ್ಮ್ ವೈಟ್ ಶುಗರ್, ಬೇಕರಿ ಐಟಮ್ಗಳು, ಪ್ಯಾಕ್ ಮಾಡಿದ ಆಹಾರಗಳು, ಸಿಹಿ ಪಾನೀಯಗಳು, ಹಣ್ಣಿನ ರಸಗಳು, ಡಯಟ್ ಹಣ್ಣಿನ ರಸ, ಯಾಕಂದ್ರೆ ಡಯಟ್ ಹಣ್ಣಿನ ಜ್ಯೂಸ್ ಕುಡಿತಾರಲ್ಲ ಅದರಲ್ಲೂ ಕೂಡ ಸಕ್ಕರೆ ಅದು ಏನಾಗುತ್ತೆ ನೇರವಾಗಿ ಯಕೃತ್ತಿಗೆ ಕೊಬ್ಬಾಗಿ ಬದಲಾಗ್ತದೆ ಫ್ರೆಂಡ್ಸ್. ಸೊ ಹಣ್ಣುಗಳನ್ನ ಅದಕ್ಕೆ ಡೈರೆಕ್ಟ್ ಆಗಿ ತಿನ್ಬೇಕಂತ ನಾನು ಯಾವಾಗ್ಲೂ ಸಜೆಷನ್ ಮಾಡುದು, ಫೈಬರ್ ಜೊತೆಗೆ ಹೋಗ್ಬೇಕು ನಮ್ಗೆ. ಸೊ ಈ ಎರಡನೇದೇನು, ಮೊದಲೇದು ಹೆಚ್ಚುವರಿ ಸಕ್ಕರೆಯಿಂದ, ಎರಡನೇದು ಇನ್ಸುಲಿನ್ ಪ್ರತಿರೋಧದಿಂದ, ಅಂದ್ರೆ ಪಿ ಸಿ ಎಸ್, ಮಧುಮೇಹ, ಥೈರಾಯ್ಡ್ ಥೈರಾಯ್ಡ್ ಅಸಮತೋಲನ, ಹೊಟ್ಟೆ ಕೊಬ್ಬು, ಹ್ಮ್ ಅಂದ್ರೆ ಹೊಟ್ಟೆ ಸುತ್ತ ಕೊಬ್ಬಿರೋರ್ಗೆ ಇದು ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡದಿದ್ದಾಗ ಅಲ್ಲಿ ಫ್ಯಾಟಿ ಲಿವರ್ ಆಗ್ತದೆ. ಕೊಬ್ಬು ನೇರವಾಗಿ ಯಕೃತ್ತಿಗೆ ಹೋಗುತ್ತದೆ, ಅದನ್ನ ಇದು ಫ್ಯಾಟಿ ಲಿವರ್ ಅಂತ ಕರಿತೀವಿ ನಾವು. ಸೊ ಆಗಾಗ್ಗೆ ತಿನ್ನೋದು, ಪ್ರತಿ ಎರಡು ಗಂಟೆಗಳಿಗೊಮ್ಮೆ ಕೆಲವೊಬ್ಬರಿಗೆ ತಿನ್ನೋ ಚಟಗಳಿರ್ತವೆ. ಸೊ ರಾತ್ರಿ ತುಂಬಾ ಲೇಟಾಗಿ ತಿನ್ನೋದು, ಸ್ನ್ಯಾಕಿಂಗ್ ಮಾಡೋ ಚಟನೂ ಇರ್ತವೆ. ಉಪವಾಸದ ಒಂದು ದಿನ ಉಪವಾಸ ಮಾಡಲ್ಲ, ರೆಸ್ಟ್ ಕೊಡಲ್ಲ, ಯಾಕಂದ್ರೆ ಆವಾಗ ಏನಾಗುತ್ತೆ, ನಮ್ ಲಿವರ್ ನಿರಂತರ ಕೆಲಸ ಮಾಡ್ಬೇಕಾಗ್ತದೆ, ಅದಕ್ಕೆ ಎಷ್ಟು ಹೊರೆ ಆಗುತ್ತೆ ಅಂದ್ರೆ ನಿಮ್ಗೆ ಗೊತ್ತಿಲ್ಲ. ಸೊ ಆವಾಗ ಅದು ಫ್ಯಾಟಿ ಲಿವರ್ ನಿಮ್ಗೆ ಫಸ್ಟ್ ಸ್ಟೇಜು ಸೆಕೆಂಡ್ ಸ್ಟೇಜಲ್ಲು ನಿಮ್ ಆ ಮುಖಾಂತರ ನಿಮ್ಗೆ ತೋರಿಸ್ತಾ ಇರ್ತದೆ ಫ್ರೆಂಡ್ಸ್. ಸೊ ನಿಮ್ಮ ಯಕೃತ್ತಿಗೆ ಎಂದೂ ವಿಶ್ರಾಂತಿ ಸಿಗಲ್ಲ. ಯಕೃತ್ತಿಗೆ ಒಂದಿನ ವಿಶ್ರಾಂತಿ ಕೊಡಲೇಬೇಕು ವಾರದಲ್ಲಿ ಒಂದ್ಸಲ ಫ್ರೆಂಡ್ಸ್. ನಾಲ್ಕನೇದು ಒತ್ತಡ ಮತ್ತು ನಿಗ್ರಹಿಸಿದ ಭಾವನೆಗಳು ಕೂಡ ಫ್ರೆಂಡ್ಸ್. ಅಂದ್ರೆ ಕೋಪವನ್ನ ಹಿಡಿದಿಟ್ಕೊಂಡು ಹಿಡಿದಿಟ್ಕೊಳ್ಳೋದು, ಚಿಂತೆ ಮಾಡ್ತಾ ಇರೋದು, ಅತಿಯಾದ ಆಲೋಚನೆ ಮಾಡ್ತಾ ಇರೋದು, ಜನರನ್ನ ಮೆಚ್ಚುವ ಒಂದು ಮೆಚ್ಚಕ್ಕೆ, ಅಂದ್ರೆ ತಮಗೋಸ್ಕರ ಅವರು ಖುಷಿಯಾಗಿರಲ್ಲ, ಜನರ ಮೆಚ್ಚುವ ಈ ಸಮಗ್ರ ವಿಜ್ಞಾನದಲ್ಲಿ ಯಕೃತ್ತಿನಿಂದ ಕೋಪ ಮತ್ತು ಹತಾಶೆಯನ್ನ ಸಂಗ್ರಹಿಸ್ತಾ ಹೋಗ್ತದೆ. ಅದು ಈ ತರ ಫ್ಯಾಟಿ ಲಿವರ್ ಅಲ್ಲಿ ಕಾಣಿಸ್ಕೊಳ್ತದೆ. ಮತ್ತೆ ಜಡ ಜೀವನ ಶೈಲಿ, ದೀರ್ಘಾವಧಿವರೆಗೆ ಕೂತ್ಕೊಳ್ಳೋದು, ಯಾವುದೇ ವ್ಯಾಯಾಮ ಇಲ್ಲ, ಸೂರ್ಯನ ಬೆಳಕಿಲ್ಲ, ಸೊ ಚಲನೆ ಇಲ್ಲ, ಯಾವುದೇ ಮೂವ್ಮೆಂಟ್ ಇಲ್ಲ, ಬಾಡಿ ಮೂವ್ಮೆಂಟ್ ಇಲ್ಲ, ಸುಮ್ಮನೆ ಕೂತ್ಕೊಂಡಿರ್ತಾರೆ, ಅಂಥವ್ರು ಕೂಡ ಫ್ಯಾಟಿ ಲಿವರ್ ಬರುತ್ತೆ ಫ್ರೆಂಡ್ಸ್. ಇನ್ನು ಆರನೇದು ಹೆಚ್ಚಾಗಿ ಔಷಧಿಗಳನ್ನ ತೆಗೆದುಕೊಳ್ತಾ ಇರ್ತಾರೆ ಕೆಲವೊಬ್ರು. ಇವೆಲ್ಲ ಅವ್ರದ್ದು ಸರಿ ಇದ್ರು ಕೂಡ ಅವ್ರು ಚೆನ್ನಾಗಿ ಮೂವ್ಮೆಂಟ್ ಮಾಡ್ತಾ ಇದ್ರು ಎಲ್ಲ ಇತ್ತು ಅನ್ಕೊಳ್ಳಿ, ಚೆನ್ನಾಗಿ ಹೆಲ್ದಿ ಫುಡ್, ಆದ್ರೆ ಅವಾಗವಾಗ ಔಷಧಿಗಳನ್ನ ಮೇಲೆ ಜಾಸ್ತಿ ಅವಲಂಬಿತರಾಗಿದ್ರೆ ಅವರು, ನೋವು ನಿವಾರಕ ಅಂದ್ರೆ ಆಗಾಗ ಪೇನ್ ಕಿಲ್ಲರ್ಸ್ಗಳನ್ನು ಮತ್ತೆ ಆಂಟಿಬಯೋಟಿಕ್ಸ್ಗಳನ್ನ ತಗೊಳ್ತಾ ಇದ್ರೆ, ಅಸಿಡಿಟಿ ಮಾತ್ರೆಗಳನ್ನ ತೆಗೆದುಕೊಳ್ತಾ ಇದ್ರೆ ನಿಮ್ಮ ಯಕೃತ್ತು ಈ ಮೆಡಿಸಿನ್ಗಳನ್ನ ಇದು ಮಾಡ ನಿರ್ವಿಷಣಗೊಳಿಸೋಕೆ ತುಂಬಾ ಕಷ್ಟಪಡುತ್ತೆ ಫ್ರೆಂಡ್ಸ್. ಆವಾಗ ಕೂಡ ನಿಮ್ಮ ನಿಮ್ಮಲ್ಲಿ ಫ್ಯಾಟಿ ಲಿವರ್ ಕಾಣಿಸ್ಕೊಳ್ಕೊ ಸಾಧ್ಯತೆ ಇರುತ್ತೆ. ಸೊ ನಿಮ್ಮ ಯಕೃತ್ತು ಇವೆಲ್ಲವನ್ನ ನಿರ್ವಿಷಗೊಳಿಸೋಕೆ ತುಂಬಾ ಕಷ್ಟಪಡುತ್ತೆ. ಸೊ ಸಾಮಾನ್ಯ ಲಕ್ಷಣಗಳೇನು?
ಹೆಚ್ಚಿನ ಹೆಚ್ಚಿನ ಜನ ಹೇಳ್ತಾರೆ ನನಗೆ ಯಾವುದೇ ಲಕ್ಷಣಗಳಿಲ್ಲ, ಆದ್ರೆ ದೇಹ ಒಂದು ಕಿರ್ಚು ಪಿಸುಗುಡ್ತಾ ಇದೆ, ಏನೋ ಚಿಹ್ನೆಗಳು ಏನೋ ಒಂದು ಯಾವುದೋ ಒಂದು ರೀತಿಯಲ್ಲಿ ಹೇಳ್ತಾ ಇದೆ ಅಂತ ಅವ್ರಿಗೆ ಅನಿಸ್ತಾ ಇದೆ. ಅವ್ರಿಗೆ ಹೇಗೆ ಅಂತಂದ್ರೆ ಅದು ಹೇಗೆ ಹೇಳ್ತಾ ಇದೆ ಅಂತ ಒಂದ್ ಸ್ವಲ್ಪ ಆಯಾಸ ಇರುತ್ತೆ. ಆ ಬಾಡಿ ಲ್ಯಾಂಗ್ವೇಜ್ ಏನಿದೆ ಅಲ್ಲ ಫ್ರೆಂಡ್ಸ್, ಅದನ್ನ ನಾವು ಅರ್ಥ ಮಾಡ್ಕೋತಾ ಇಲ್ಲ. ಸೊ ನಿರಂತರ ಆಯಾಸ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ, ಯಾವುದೋ ಒಂದು ರೀತಿಲಿ ಆಯಾಸ ಆಗಿದೆ ಅಂತ ಅನ್ಕೋತೀವಿ. ಸೊ ನಿರಂತರ ಆಯಾಸ ಇರುತ್ತೆ, ಇನ್ಫ್ಲಮೇಷನ್ ಇರುತ್ತೆ ಬಾಡಿನಲ್ಲಿ, ಊತ ಇರುತ್ತೆ, ಗ್ಯಾಸ್ ಇರುತ್ತೆ. ಸೊ ರೈಟ್ ಸೈಡ್ ಸ್ವಲ್ಪ ಭಾರ ಭಾರ ಅನಿಸ್ತಾ ಇರುತ್ತೆ, ಸೊಂಟ ಸು ಸೊಂಟ ಸುತ್ತು ತೂಕ ಹೆಚ್ಚಾಗೋದು, ಮೆದುಳಿನ ಮಂಜು ಅಂದ್ರೆ ಬ್ರೈನ್ ಫಾಗ್, ಚರ್ಮದ ಸಮಸ್ಯೆಗಳು, ಲಿವರ್ ಕೆಲವೊಂದು ತುಂಬಾ ಚರ್ಮ ಸಮಸ್ಯೆಗಳು ಇರ್ತವೆ, ಇದು ಸಿವಿಯರ್ ಸಮಸ್ಯೆಗಳು. ಲಿವರ್ನ ಡಿಟಾಕ್ಸ್ ಮಾಡಿದಾಗ ಚರ್ಮ ಸಮಸ್ಯೆಗಳು ಕೂಡ ಕಡಿಮೆ ಆಗಿದಾವೆ ಫ್ರೆಂಡ್ಸ್. ಚರ್ಮದ ಸಮಸ್ಯೆಗಳು, ಸಕ್ಕರೆಗಾಗಿ ಕಡು ಬಯಕೆಗಳು ಅಂದ್ರೆ ತುಂಬಾ ಶುಗರ್ ಕ್ರೇವಿಂಗ್ಸ್ ತುಂಬಾ ಜಾಸ್ತಿ ಇರ್ತವೆ. ಏನಾದ್ರೂ ಊಟ ಆದ್ಮೇಲೆ ಅವ್ರಿಗೆ ಶುಗರ್ ತಿನ್ಬೇಕು ಅನ್ಸ್ತಾ ಇರುತ್ತೆ ಫ್ರೆಂಡ್ಸ್. ಸೊ ಕೊಬ್ಬಿನ ಯಕೃತ್ತು ಮೌನವಾಗಿರ್ತದೆ ಫ್ರೆಂಡ್ಸ್, ಅದು ಯಾವಾಗಲೂ ನಿಮ್ಗೆ ಸೈಲೆಂಟ್ ಆಗಿ ಹೇಳ್ತಾ ಇರುತ್ತೆ. ಆದ್ರೆ ಅದನ್ನ ನಿರ್ಲಕ್ಷ್ಯ ಮಾಡಿದ್ರೆ ಮಾತ್ರ ಅದು ಅಪಾಯಕಾರಿ ಅಂತ ಹೇಳ್ಬೋದು. ಸೊ ಔಷಧಿಗಳು ಕೊಬ್ಬಿನ ಯಕೃತ್ತನ್ನ ಯಾಕೆ ಗುಣಪಡಿಸೋದಿಲ್ಲ, ಇದು ಬಹಳ ಮುಖ್ಯ ಫ್ರೆಂಡ್ಸ್. ಯಾಕಂದ್ರೆ ಕೊಬ್ಬಿನ ಪಿತ್ತಜನಕಾಂಗ ಶಾಶ್ವತ ಔಷಧ ಇಲ್ಲ. ವೈದ್ಯರು ಹೇಳ್ತಾರೆ ವಿಟಮಿನ್ಗಳು ಮತ್ತೆ ಯಕೃತ್ತಿನ ಟಾನಿಕ್ಗಳು ಮತ್ತೆ ಕಿಣ್ವಗಳನ್ನ ಎಂಜೈಮ್ಸ್ ಕಡಿಮೆ ಮಾಡೋಕ್ಕೆ ಮಾತ್ರೆಗಳನ್ನ ಕೊಡ್ತಾರೆ ಫ್ರೆಂಡ್ಸ್ ನಿಮ್ಗೆ. ಆದ್ರೆ ಈ ವರದಿಗಳನ್ನ ಕಡಿಮೆ ಮಾಡಿ, ರಿಪೋರ್ಟ್ಸ್ಗಳನ್ನ ಕಡಿಮೆ ಮಾಡಿ ಮೂಲ ಕಾರಣವನ್ನ ತೆಗೆದು ಹಾಕ್ಬೇಕು. ಮೂಲ ಕಾರಣವನ್ನ ನಾವು ತೆಗೆದು ಹಾಕ್ಬೇಕಾಗುತ್ತೆ. ಯಾಕೆಂದ್ರೆ ಕೊಬ್ಬಿನ ಪಿತ್ತಜನಕಾಂಗ ಜೀವನ ಶೈಲಿ ಆಧಾರಿತವಾಗಿದೆ. ನಮ್ಮ ಜೀವನ ಶೈಲಿ ಸರಿಯಾಗಿದ್ದಕ್ಕೆ ತಿಳ್ಕೊಳ್ಳಿ. ಕೊಬ್ಬಿನ ಯಕೃತ್ವ ಫ್ಯಾಟಿ ಲಿವರ್ ಯಾಕೆ ಬರೋದಂದ್ರೆ ನಮ್ಮ ಜೀವನ ಶೈಲಿ ಸರಿಯಾಗಿಲ್ಲದೆ ಇರೋದಕ್ಕೆ. ಸೊ ಆ ಮಾತ್ರ ಆಧಾರಿತ ಆಗಿ ಇದಕ್ ಮಾತ್ರ ಆಧಾರಿತ ಆಗಿಲ್ಲ, ಆಹಾರ ಅಭ್ಯಾಸಗಳು, ನಿದ್ರೆ, ಒತ್ತಡ ನಿರ್ವಹಣೆ ಮತ್ತೆ ನಿರ್ವಹಣೆ ಮಾತ್ರೆ, ಈ ಪೇನ್ ಕಿಲ್ಲರ್ಸ್ ಇದನ್ನ ಹಿಮ್ಮೆಟ್ಟಿಸಬಹುದು. ಈ ಆಹಾರ ಅಭ್ಯಾಸಗಳು, ನಿದ್ರೆ, ಒತ್ತಡ ಇವುಗಳನ್ನ ನಾವು ಸರಿ ಮಾಡಿದ್ರೆ ಫ್ಯಾಟಿ ಲಿವರ್ ಖಂಡಿತ ನಿಮ್ಗೆ ಅದನ್ನ ರಿವರ್ಸ್ ಮಾಡ್ಬೋದು ಫ್ರೆಂಡ್ಸ್. ಸೊ ಕೊಬ್ಬಿನ ಇದು ಯಕೃತ್ ಏನಿದೆ ಪಿತ್ತಜನಕಾಂಗದ ಇದನ್ನ ನಾವು ಹಿಮ್ಮೆಟ್ಟಿಸ್ಬೇಕು ಅಂತಂದ್ರೆ ನಾವು ಏನ್ ತಿನ್ಬೇಕು? ಹಾಗಾದ್ರೆ ಇಷ್ಟೆಲ್ಲ ಯಾಕೆ ಬರುತ್ತೆ, ಎದರಿಂದ ಬರುತ್ತೆ, ಯಾವ ಕಾರಣಕ್ಕೆ ಬರುತ್ತೆ ಅಂತ ಇವಾಗ ನಾವು ತಿಳ್ಕೊಂಡ್ವಿ ಫ್ರೆಂಡ್ಸ್. ಇನ್ನು ನಾವು ಯಾವ ಆಹಾರಗಳಿಂದ ಯಾವ ರೀತಿ ನಮ್ಮ ಜೀವನ ಶೈಲಿ ಇರುತ್ತೆ, ಆ ಯಾವ್ದ್ರಿಂದ ನಮ್ಗೆ ಫ್ಯಾಟಿ ಲಿವರ್ ಬರುತ್ತೆ ಅಂತ ಇವಾಗ ತಿಳ್ಕೊಂಡ್ರಿ. ಇನ್ನು ನೆಕ್ಸ್ಟ್ ಏನಂದ್ರೆ ಇದು ಫ್ಯಾಟಿ ಲಿವರ್ನ ರಿವರ್ಸ್ ಮಾಡೋದು, ಅದಕ್ಕೋಸ್ಕರ ನಾವ್ ಏನ್ ತಿನ್ಬೇಕು? ಸೊ ಪ್ರಾಯೋಗಿಕವಾಗಿ ಹೇಳ್ಬೇಕು ಅಂತಂದ್ರೆ ಯಕೃತ್ತಿನ ಗುಣಪಡಿಸುವಿಕೆಗೆ ಉತ್ತಮ ಆಹಾರಗಳು ಎಸ್ಪೆಷಲಿ ಅಂದ್ರೆ ತರಕಾರಿಗಳು, ವಿಶೇಷವಾಗಿ ಎಲೆಗಳ ಸೊಪ್ಪು, ಹ್ಮ್ ಎಲೆಗಳ ಸೊಪ್ಪು, ಗ್ರೀನ್ ಲೀಫಿ ವೆಜಿಟೇಬಲ್, ಸಂಸ್ಕರಿಸಿದ ಅಕ್ಕಿ ಬದಲಿಗೆ ಮಿಲೆಟ್ಸ್ಗಳು, ಆದ್ರೆ ರೆಡ್ ರೈಸ್ ಸ್ವಲ್ಪ ತಗೋಬಹುದು ನೀವು ಲಿಮಿಟೆಡ್, ಅದ್ರ ಬದಲಾಗಿ ಲಿಮಿಟ್ಸು. ವೈಟ್ ರೈಸ್ನ ಕಂಪ್ಲೀಟ್ ಆಗಿ ನೀವು ಬಂದ್ ಮಾಡ್ಬೇಕು. ಹಣ್ಣುಗಳನ್ನ ತಿನ್ಬೇಕು, ಆದ್ರೆ ಮಿತವಾಗಿ ತಿನ್ಬೇಕು ಫ್ರೆಂಡ್ಸ್. ಸಂಪೂರ್ಣ ಹಣ್ಣುಗಳನ್ನ ಮಾತ್ರ, ಅಂದ್ರೆ ಹೋಲ್ ಫ್ರೂಟ್ಸ್ ಅನ್ನ ತಿನ್ನಿ ಡೈರೆಕ್ಟ್ ಆಗಿ, ಸಿಪ್ಪೆ ತೆಗೆದು. ಈಗ ಫಾರ್ ಎಕ್ಸಾಂಪಲ್ ಆಪಲ್ ಇದೆ ಅನ್ಕೊಳ್ಳಿ, ಅದ್ರ ಸಿಪ್ಪೆ ಎಲ್ಲ ತೆಗೆದು ತಿನ್ನೋದಿದ್ರೆ ಅದು ಫ್ರುಕ್ಟೋಸ್ ಏನಾಗುತ್ತೆ ಡೈರೆಕ್ಟ್ ಆಗಿ ಇದು ನಿಮ್ಮ ಲಿವರ್ಗೆ ಫ್ಯಾಟ್ ಸಂಗ್ರಹ ಮಾಡೋಕ್ಕೆ ಅವಕಾಶ ಕೊಟ್ಟತ್ತೆ. ಸೊ ಯಾವಾಗಲೂ ನಾವು ಫೈಬರ್ ಸಮೇತ ತಿನ್ಬೇಕು. ಫೈಬರ್ ಅಂದ್ರೇನೆ ಸಿಪ್ಪೆ, ಯಾವ್ದ್ರಲ್ಲಿ ಸಿಪ್ಪೆ ಚೆನ್ನಾಗಿರುತ್ತೆ ಅದಕ್ಕೆ ಫೈಬರ್ ಅಂತ ಸಿಂಪಲ್ ಅರ್ಥ ಮಾಡ್ಕೊಳ್ಳಿ. ಸೊ ಮೊಳಕೆ ಮತ್ತು ನೆನೆಸಿದ ದ್ವಿದಳ ಧಾನ್ಯಗಳು, ಮನೆಯಲ್ಲೇ ತಯಾರಿಸಿದ ಮೊಸರು, ಮಜ್ಜಿಗೆ, ಮನೆಯಲ್ಲೇ ತಯಾರಿಸಿದ ಮೊಸರು, ತೆಂಗಿನಕಾಯಿ, ಇದು ನಿಮ್ಮ ಗಟ್ಟಿಗೆ ತುಂಬಾ ಇಷ್ಟ ಆಗುವ ಆಹಾರಗಳು ಕೂಡ ಇವು. ತೆಂಗಿನಕಾಯಿ, ಬೀಜಗಳು ಅಂದ್ರೆ ಪಂಪ್ಕಿನ್ ಸೀಡ್ಸ್, ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜಗಳು, ಕುಂಬಳಕಾಯಿ ಬೀಜಗಳು, ಸೂರ್ಯಕಾಂತಿ ಬೀಜಗಳು, ಆಮೇಲೆ ಇವು ನೀವು ಬೀ ಯಾವ ಬೀಜ, ಕೆಲವೊಂದು ಬೀಜಗಳನ್ನ ತಗೋಬೇಕು, ಕೆಲವೊಂದು ಬೀಜಗಳನ್ನ ತೆಗೆದುಕೊಳ್ಬಾರ್ದು. ಸೊ ಎಳ್ಳನ್ನ ತೆಗೆದುಕೊಳ್ಬೋದು ನೀವು, ಅರಿಶಿನ ಮತ್ತೆ ಕರಿಮೆಣಸು, ಮಸಾಲೆಯಲ್ಲಿ ಅರಿಶಿನ ಕರಿಮೆಣಸು. ಸೊ ಅರಿಶಿನ ಇದರಲ್ಲಿ ಯಾವ್ದಂದ್ರೆ ಕರಿ ಜೀರಿಗೆ ತಗೋಬೋದು ನೀವು, ಒಂದು ಸೊಂಪು ತಗೋಬೋದು, ಅಜ್ವೈನ್ ನೀರು, ಹ್ಮ್ ಜೀರಿಗೆ, ಅಜ್ವೈನ್ ನೀರು ಮತ್ತೆ ಸೊಂಪುದು ನೀರು, ಇವು ಮೂರನ್ನ ಕುದಿಸ್ಬಿಟ್ಟು ನೀವೇನ್ ಮಾಡ್ಬೇಕು ಅಂದ್ರೆ ಅದ್ರ ನೀರು ಕುಡಿಬೇಕು. ಇದು ನಿಮ್ಮ ಲಿವರ್ನ ಡಿಟಾಕ್ಸ್ ಮಾಡೋಕೆ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲಾ ಪ್ರತಿಯೊಂದು ಕ್ಲಾಸಲ್ಲಿ ನಾನು ಇದನ್ನ ಹೇಳ್ತಾ ಇದ್ದೀನಿ, ಆದ್ರೆ ಯಾರು ನನ್ಗೆ ಇದನ್ನ ಮಾಡಿ ಕುಡ್ದೆ ಅಂತ ಯಾರು ಗ್ರೂಪ್ ಅಲ್ಲಿ ಹೇಳ್ತಾ ಇಲ್ಲ ಫ್ರೆಂಡ್ಸ್. ನಾನು ಎಷ್ಟೊಂದು ಚಿಕ್ಕ ಚಿಕ್ಕ ಹೇಳ್ತಾ ಇದ್ದೀನಿ, ಅದನ್ನ ಯಾರು ಎಷ್ಟು ಫಾಲೋ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಗಲ್ಲ. ಬಟ್ ನೀವು ಇದರಲ್ಲಿ ಫ್ರೀ ಕ್ಲಾಸಲ್ಲಿ ನಾನು ಏನ್ ಹೇಳ್ತಾ ಇದ್ದೀನಲ್ಲ ಎಲ್ಲ ನೀವು ಮಾಡಿದ್ರೆ ನಿಮ್ಮ ಎರಡು ಮೂರು ತಿಂಗಳಲ್ಲಿ, ಈಗ ರೀಸೆಂಟ್ ಆಗಿ ಸೇರ್ಕೊಂಡಿದ್ದಾರೆ ನೀವು, ಒಂದು ಹದಿನೈದು ದಿನ ಆಗಿದೆ ಅಂತ ಅನ್ಕೊಳ್ಳಿ ಫಾರ್ ಎಕ್ಸಾಂಪಲ್, ನೀವು ಇನ್ನ ಮೂರು ತಿಂಗಳು ಬಿಟ್ಟು ನೋಡಿ ನಿಮ್ಗೆ ಫ್ಯಾಟಿ ಲಿವರ್ ಇದ್ರೆ fatty liver reverse, grade one or two ಇದ್ರೆ ಖಂಡಿತ ರಿವರ್ಸ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಗಟ್ಟಿನ ಸಮಸ್ಯೆ ಇದ್ರೆ ಅದು ಕೂಡ ರಿವರ್ಸ್ ಆಗುತ್ತೆ. ನಾನು ಹೇಳಿದನ್ನ ಪ್ರತಿಯೊಂದನ್ನ ಪ್ರತಿಯೊಂದು ಕ್ಲಾಸಲ್ಲಿ ಎಲ್ ಯಾವುದೇ ಒಂದು ಕಾಯಿಲೆಗೆ ಹೆಲ್ಪ್ ಆಗೋದೆಲ್ಲಾನೇ ಇರುತ್ತೆ ಅದರಲ್ಲಿ. ಸೊ ಗಟ್ನ ಗಟ್ ರಿಸೆಟ್ ಪ್ರೋಗ್ರಾಮ್ ಅಲ್ಲಿ ತುಂಬಾ ಚೆನ್ನಾಗಿತ್ತು. ಗಟ್ ರಿಸೆಟ್ ಪ್ರೋಗ್ರಾಮ್ ಅಲ್ಲಿ ಯಾರು ಒಬ್ರು ಕೂಡ ನಾನು ಇದನ್ನ ಮಾಡಿದೆ, ಇದನ್ನ ಟ್ರೈ ಮಾಡಿದೆ ಅಂತ ಯಾರು ಮೆಸೇಜ್ ಮಾಡ್ತಾ ಇಲ್ಲ. ವಿಡಿಯೋಗಳನ್ನ ಮಾಡೋಕೆ ನನಗೆ ತುಂಬಾ ಸೊ ನನಗೆ ಖುಷಿ ಕೂಡ ಆಗುತ್ತೆ, ನಾನು ಹೇಳಿದೆಲ್ಲ ಮಾಡ್ತಾ ಇದ್ದಾರಲ್ಲ ಅಂತ. ಸೊ ಪ್ರೋಟೀನ್ ಪ್ರೋಟೀನ್ ಅಲ್ಲಿ ಏನ್ ತಗೋಬೇಕು, ಈಗ ಜೀರಿಗೆ, ಫೆನಲು, ಅಜ್ವೈನ್ ನೀರು ಆಯ್ತು. ಪ್ರೋಟೀನ್ ಅಲ್ಲಿ ದಾಲ್, ಪನ್ನೀರು, ಮೊಸರು, ಮೊಳಕೆ ಇವುಗಳನ್ನೆಲ್ಲ ತೆಗೆದುಕೊಳ್ಬೇಕು. ಹಸಿವು ಗುಣಪಡಿಸೋದಿಲ್ಲ. ಹಸಿವು ಆಗಿದೆ ಅಂತ ಏನ್ ಬೇಕಾ ತಿನ್ನಿದ್ರೆ ಅದು ಗುಣಪಡಿಸೋದಿಲ್ಲ. ನೀವು ನಿಮ್ಮ ಹಸಿವಿಗೆ ಹಸಿವಾದ್ರೂ ಕೂಡ ಏನನ್ನ ತೆಗೆದುಕೊಳ್ಬೇಕು, ಎಸ್ಪೆಷಲಿ ಫ್ಯಾಟಿ ಲಿವರ್ ಇದ್ದವ್ರು ಹೇಳ್ತಾ ಇದ್ದೀನಿ, ನಾನು ಏನ್ ಹೇಳ್ತೀನ ಆ ಆಹಾರಗಳನ್ನ ನೀವು ತೆಗೆದು, ಇದು ನಿಮ್ಮ ಫುಲ್ ಡಯಟ್ ಚಾರ್ಟ್ ಅಲ್ಲ, ಇದು ನಾಲೆಜ್ ಅಷ್ಟೇ. ನಿಮ್ಗೆ ಡಯಟ್ ಚಾರ್ಟ್ಗೆ ನಾನು ಪರ್ಸನಲ್ ಆಗಿ ಮೆಸೇಜ್ ಮಾಡ್ತೀನಿ. ಯಾರಿಗೆ ಪರ್ಸನಲ್ ಆಗಿ ನಿಮ್ಗೆ ಡಯಟ್ ಚಾರ್ಟ್ ಬೇಕು ಅದರಂತೆ ನೀವು ಹೋಗೋದಾದ್ರೆ ನಾನು ಪರ್ಸನಲ್ ಆಗಿ ಅವ್ರಿಗೆ ಡಯಟ್ ಚಾರ್ಟ್ ಅನ್ನ ಕೊಡ್ತೀನಿ. ಸೊ ಏನನ್ನ ತಪ್ಪಿಸ್ಬೇಕು, ಈ ಅರವತ್ತರಿಂದ ತೊಂಬತ್ತು ದಿನಗಳವರೆಗೆ ನೀವು ಇದನ್ನ ತಪ್ಪಿಸಿದ್ರೆ ನಿಮ್ಮ ಫ್ಯಾಟಿ ಲಿವರ್ ಖಂಡಿತ ರಿವರ್ಸ್ ಆಗುತ್ತೆ. ಸೊ ಸಕ್ಕರೆನ ಯಾವುದೇ ರೂಪದಲ್ಲಿ ತೆಗೆದುಕೊಳ್ಬಾರ್ದು ಫ್ರೆಂಡ್ಸ್. ಈಗ ನೀವು ಸಕ್ಕರೆ ತಗೊಳ್ಕೊಳ್ಬಾರ್ದು, ನೀವು ಡೈರೆಕ್ಟ್ ಸಕ್ಕರೆ ತಿನ್ನೋದನ್ನ ಬೇಡ ಅಂತ ಇದೀನಿ ಅಂತ ಅನ್ಕೋಬೇಡಿ. ನೀವು ಟೀನಲ್ಲಿ ಸಕ್ಕರೆ ಹಾಕ್ಬಾರ್ದು. ಈಗ ನೀವು ಟೀನಲ್ಲಿ ಸಕ್ಕರೆ ಹಾಕಿಲ್ಲ, ಆ ಡೈರೆಕ್ಟ್ ಸಕ್ಕರೆನೇ ಅನ್ಕೊಳ್ಳಿ. ಅದು ಕೂಡ ಈ ಬ್ರೆಡ್ ಅಲ್ಲಿ ಬ್ರೆಡ್ ಮಾಡುವಾಗ ಸಕ್ಕರೆ ಹಾಕಿರ್ತಾರೆ ಅಲ್ವಾ, ಹಿಡನ್ ಅದು ಎಷ್ಟೊಂದು ನಾವು ಹೊರಗಡೆ ತರೋ ಐಟಮ್ಗಳಲ್ಲಿ ಕೂಡ ಸಕ್ಕರೆ ಹಾಕಿರ್ತಾರೆ, ಹಿಡನ್ ಶುಗರ್ ಅಂತ ಕರಿತೀವಿ ಅದಕ್ಕೆ. ಅದು ಕೆಲವೊಂದು ಪ್ಯಾಕೆಟ್ಗಳಲ್ಲಿ ಬರೆಯೋದು ಇಲ್ಲ ಆ ಶುಗರ್ ಹಾಕಿಲ್ಲ ಅಂತ. ಹಾಗೆ ಅವರು ಏನ್ ಮಾಡ್ತಾರೆ, ಅದು ಕಳ್ಸ್ ಶುಗರ್ ಇರುತ್ತೆ, ಬಟ್ ನಮ್ಗೆ ಗೊತ್ತಾಗಲ್ಲ. ಅದನ್ನ ಅವರು ಪ್ರೊಟೆಕ್ಟ್ ತುಂಬಾ ದಿನ ಉಳಿಬೇಕು ಅನ್ನೋದಕ್ಕೋಸ್ಕರ ಏನ್ ಮಾಡ್ತಾರೆ ಅವರು, ಅದನ್ನ ಹಾಕಿರ್ತಾರೆ. ಸೊ ಯಾವುದೇ ರೂಪದಲ್ಲಿ ಸಕ್ಕರೆ ಬೇಡ, ಬೇಕರಿ ಮತ್ತು ಪ್ಯಾಕ್ ಮಾಡಿದ ಆಹಾರ ಬೇಡ, ಸಂಸ್ಕರಿಸಿದ ಹಿಟ್ಟು ಅಂದ್ರೆ ಮೈದಾ, ಪ್ರೊಸೆಸ್ಡ್ ಇದು ಹಿಟ್ಟು, ಯಾವುದೇ ಸಂಸ್ಕರಿಸಿದ ಹಿಟ್ಟು ಬೇಡ, ಯಾವುದೇ ತಂಪು ಪಾನೀಯಗಳು ಮತ್ತು ಜ್ಯೂಸ್ಗಳು ಬೇಡ ಹೊರಗಡೆ ಸಿಗುವು. ನೀವು ಜ್ಯೂಸ್ಗಳು ಮನೆಯಲ್ಲೂ ಕೂಡ ಜ್ಯೂಸ್ ಮಾಡಬೇಡ ಅಂತ ಹೇಳ್ತಾ ಇರೋದು, ಡೈರೆಕ್ಟ್ ಆಗಿ ಹಣ್ಣುಗಳನ್ನ ಮಾತ್ರ ನೀವು ತಿನ್ಕೊಳ್ಬೇಕು ಫ್ರೆಂಡ್ಸ್. ಸೊ ತುಂಬಾ ಲೇಟಾಗಿ ಊಟ ಮಾಡೋದು ಎಲ್ಲ ಮಾಡಬಾರ್ದು. ತುಂಬಾ ಅಂದ್ರೆ ಈಗ ನೀವು ಹತ್ತು ಗಂಟೆಗೆ ಮಾಡ್ಕೊಳ್ಳೋದಾದ್ರೆ ಒಂಬತ್ತು ಗಂಟೆಗೆ ತಿನ್ನೋದು, ಸಪೋಸ್ ನೀವು ಹನ್ನೆರಡು ಗಂಟೆಗೆ ತಿನ್ನೋದು, ಸ್ವಲ್ಪ ತುಂಬಾ ಲೇಟಾಗಿ ಲೇಟ್ ನೈಟ್ ಹೋಗಿ ಹೊರಗಡೆ ಹೋಗೋರು ಇರ್ತಾರೆ, ಮತ್ತೆ ಶಿಫ್ಟ್ಗಳನ್ನ ಮಾಡ್ತಾ ಇರ್ತಾರೆ, ಅವ್ರಿಗೆ ತುಂಬಾ ಫ್ಯಾಟಿ ಲಿವರ್ ಸಮಸ್ಯೆಗಳು ತುಂಬಾ ಜಾಸ್ತಿಯಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅವ್ರು ಏನ್ ಮಾಡ್ತಾರೆ, ಅಲ್ಲಿ ಹಸಿವಾಗುತ್ತೆ ಅವಾಗ ತಿಂತಾರೆ, ಅದು ಟೈಮೇ ಅಲ್ಲ ತಿನ್ನೋದು, ಅಂಥವ್ರಿಗೆ ಫ್ಯಾಟಿ ಲಿವರ್ ತುಂಬಾ ಜಾಸ್ತಿ ಆಗ್ತದೆ. ಸೊ ತಡರಾತ್ರಿ ತಿನ್ನೋದು, ಮದ್ಯ ಸೇವನೆ ಮಾಡೋದು, ಹೊರಗೆ ಹುರಿದ ಆಹಾರಗಳನ್ನ ತೆಗೆದುಕೊಳ್ಳೋದು, ಬಜ್ಜಿ, ಬೋಂಡ, ಏನೇನೋ ಹುರಿದ ಫ್ರೈಡ್ ಫ್ರೂಟ್ಸ್ ಇರ್ತಾವಲ್ಲ ಅವುಗಳನ್ನ ತಿನ್ನೋದು, ನಾವು ತಿನ್ನಲ್ಲ, ಅದಕ್ಕೆ ನಮ್ಗೆ ನೆನಪು ಕೂಡ ಬರ್ತಾ ಇಲ್ಲ ಫ್ರೆಂಡ್ಸ್. ಸೊ ತಾತ್ಕಾಲಿಕ ಶಿಸ್ತು ಏನು ಇದಕ್ಕೆ ಯಾವುದೇ ಹೆಲ್ಪ್ ಆಗಲ್ಲ. ಶಿಸ್ತು ಶಾಶ್ವತ ಇರ್ಬೇಕು. ಶಾಶ್ವತ ತಾತ್ಕಾಲಿಕ ಶಿಸ್ತು ಏನು ಪ್ರಯೋಜನ ಇಲ್ಲ. ಶಿಸ್ತು ಯಾವತ್ತು ಸ್ವಾತಂತ್ರ್ಯ ಸ್ವಾತಂತ್ರ್ಯವಾಗಿರುತ್ತೆ ಮತ್ತೆ ಪರ್ಮನೆಂಟ್ ಆಗಿರ್ಬೇಕು. ನಾವು ಡಿಸಿಪ್ಲಿನ್ಡ್ ಆಗಿದ್ರೆ ನಮ್ಮ ಯಾವ ರೋಗ ಕೂಡ ನಮ್ಮ ಹತ್ರ ಬರಲ್ಲ ಫ್ರೆಂಡ್ಸ್. ಸೊ ತಿನ್ನುವ ಸಮಯ ಕೂಡ ತುಂಬಾ ಮುಖ್ಯ. ಸೊ ಬಹಳ ಶಕ್ತಿಶಾಲಿ ಸಾಧನೆ. ಎಚ್ಚರವಾದ ಒಂದು ಗಂಟೆಯೊಳಗೆ ಉಪಹಾರ. ಹ್ಮ್ ನೀವು ಎದ್ದ ಮೇಲೆ ಒಂದ್ ಗಂಟೆ ಒಳಗೆ ಉಪಹಾರ ಮಾಡಬೇಕು. ನೀವು ಬೆಳಿಗ್ಗೆ ಈ ಜೀ ಜೀರಾ ವಾಟ್ರು ಮತ್ತೆ ಸೊಂಪಿನ ವಾಟರು, ಅಜವಾನ ವಾಟ್ರು ಅಂತ ಹೇಳಿದೆ, ಅದನ್ನು ಕುಡಿದ್ಮೇಲೆ ನೀವು ಬಾದಾಮ್ ಮತ್ತೆ ವಾಲ್ನಟ್ ತಿನ್ನಿ. ಅದಾದ್ಮೇಲೆ ನೀವು ನಿಮ್ಮ ತಿಂಡಿಯನ್ನ ತಿನ್ಕೋಬಹುದು. ಒಂದು ಹಣ್ಣು ತಿಂದು ಆಮೇಲೆ ತಿಂಡಿ ತಿನ್ಕೊಳ್ಳಿ. ಯಾವತ್ತೂ ಯಾವ್ದಾದ್ರು ತಿಂಡಿ ತಿಂದು ಊಟ ಮಾಡೋ ಹಣ್ಣು ತಿನ್ಕೋಬೇಡಿ. ಸೊ ಮಧ್ಯಾಹ್ನ ಎರಡು ಗಂಟೆ ಮೊದಲು ಊಟ ಮಾಡಿ. ಎರಡು ಗಂಟೆ ಮಧ್ಯಾಹ್ನ ನೀವು ಎಷ್ಟು ಗಂಟೆ, ಹನ್ನೆರಡುವರೆ ಊಟ ಮಾಡ್ತೀರಾ, ಒಂದೂವರೆ ಊಟ ಮಾಡ್ತೀರಾ, ಆದ್ರೆ ಎರಡು ಗಂಟೆ ಒಳಗಡೆ ಊಟ ಮಾಡಿ ಫ್ರೆಂಡ್ಸ್. ಸೊ ಅಗ್ನಿ ಯಾವಾಗ ಸ್ಟ್ರಾಂಗ್ ಇರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಸೊ ರಾತ್ರಿ ಏಳು ಮೂವತ್ತರ ಒಳಗಡೆ ಊಟ ಮಾಡಿ. ಇಲ್ಲ ನಾನು ಶಿಫ್ಟ್ ಹೋಗ್ತೀನಿ, ನಾನು ಮಾಡೋಕ್ಕಾಗಲ್ಲ ಅಂತಂದ್ರೆ ನೀವು ನಿಮ್ಮ ಹೆಲ್ತ್ನ ನೀವೇ ಸ್ಪಾಯ್ಲ್ ಮಾಡ್ಕೊಳ್ತಾ ಇದ್ದೀರಾ. ಇದಕ್ಕೆ ನನ್ನ ಹತ್ರ ನಿಜವಾಗ್ಲೂ ಇದು ಇಲ್ಲ, ಸೊಲ್ಯೂಷನ್ ಇಲ್ಲ. ಯಾಕಂದ್ರೆ ನಮ್ಮ ಒಂದು ಬಾಡಿ ಸೆಟ್ ಆಗಿರೋದೇ ಪ್ರಕೃತಿ. ಹ್ಮ್ ರಾತ್ರಿ ನಿದ್ದೆ ಮಾಡ್ಬೇಕು ಅಂತಾನೆ ಇದೆ, ಹಗಲಲ್ಲಿ ಕೆಲಸ ಮಾಡ್ಬೇಕು ಅಂತ ಇದ್ರೆ ನಾವು ಅದನ್ನ ರಿವರ್ಸ್ ಮಾಡ್ಕೊಳ್ತಾ ಇದ್ರೆ ನಮ್ಗೆ ದೇಹ ತೊಂದ್ರೆ ಕೊಡೋದೆ ಫ್ರೆಂಡ್ಸ್. ಸೊ ನಿಮ್ಮ ರುಟೀನ್ನ ನೀವು ನಮ್ಮ ಪ್ರಕೃತಿಗೆ ತಕ್ಕಂಗೆ ಸೆಟ್ ಮಾಡ್ಕೋಬೇಕಾಗುತ್ತೆ. ಸೊ ಇದರಿಂದ ಮಾತ್ರ ಈ ಫ್ಯಾಟಿ ಲಿವರ್ನ ಗಮನಾರ್ಹವಾಗಿ ಕಡಿಮೆ ಮಾಡ್ಬೋದು, ತಿಳ್ಕೊಳ್ಳಿ. ಸೊ ಪ್ರತಿದಿನ ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ಉಪವಾಸ, ಯಕೃತ್ತಿಗೆ ರೆಸ್ಟ್ ಸಿಗ್ಬೇಕಲ್ವಾ. ಸೊ ನೀವು ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ತಿಂಡಿ ತಿಂದ್ರಿ ಅನ್ಕೊಳ್ಳಿ, ಮತ್ತೆ ನೈಟ್ ಎಷ್ಟಾಗುತ್ತೆ, ನೈಟ್ ಎಂಟು, ನೆಕ್ಸ್ಟ್ ಡೇ ಎಷ್ಟಾಗುತ್ತೆ, ರಾತ್ರಿ ಎಂಟು ಗಂಟೆ ಊಟ ಮಾಡಿದ್ರಿ ಅನ್ಕೊಳ್ಳಿ, ಎಂಟು ಗಂಟೆಗೆ ಊಟ ಮಾಡಿದ್ರಿ ಅನ್ಕೊಳ್ಳಿ, ನೆಕ್ಸ್ಟ್ ಡೇ ಎಂಟು ಗಂಟೆಗೆ ಎಶ್ ನೈಟ್ ಎಷ್ಟಾಗುತ್ತೆ, ಬೆಳಿಗ್ಗೆ ನೀವು ಸಾರಿ ರಾತ್ರಿ ಎಂಟು ಗಂಟೆಗೆ ಊಟ ಮಾಡಿದ್ರಿ, ಬೆಳಿಗ್ಗೆ ಎಂಟು ಗಂಟೆಗೆ ನಾಷ್ಟ ಮಾಡಿದ್ರಿ ಅಂದ್ರೆ ಹನ್ನೆರಡು ಗಂಟೆಗಳ ವ್ಯತ್ಯಾಸ ಇರುತ್ತೆ, ಅದು ಪರವಾಗಿಲ್ಲ. ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ಉಪವಾಸ ಇರ್ಬೇಕು. ಸಪೋಸ್ ನೀವು ಎಂಟು ಗಂಟೆಗೆ ರಾತ್ರಿ ಎಂಟು ಗಂಟೆ ಊಟ ಮಾಡಿದ್ರೆ ಬೆಳಗ್ಗೆ ನೀವು ಹತ್ತು ಗಂಟೆಗೆ ತಿಂಡಿ ತಿನ್ಬೇಕು. ಅವಾಗ ಏನಾಗುತ್ತೆ, ಹದಿನಾಲ್ಕು ಗಂಟೆ ಅಲ್ಲಿ ಗ್ಯಾಪ್ ಆಗುತ್ತೆ. ಸೊ ಇಷ್ಟು ಗಂಟೆ ಕಾಲ ಉಪ ಅದು ಉಪವಾಸ ಸಮಯ. ಅದರಲ್ಲಿ ಏನು ಗೊತ್ತಾ, ಒಂದು ಎಂಟೊಂಬತ್ತು ತಾಸು ನಿದ್ದೆನಲ್ಲೇ ಹೋಗುತ್ತೆ. ಓಕೆ, ನಿದ್ದೆನಲ್ಲೇ ಹೋಯ್ತು. ಆಮೇಲೆ ಉಳಿದಿರೋ ಒಂದು ನಾಲ್ಕು ಗಂಟೆ ನೀವು ಸ್ನಾನ ಮಾಡೋದು, ನಿಮ್ಮ ಮನೆ ಕೆಲಸ ಮಾಡೋದು, ಇದರಲ್ಲಿ ಒಂದು ನಾಲ್ಕು ಗಂಟೆ ಹೋಗುತ್ತೆ ಅನ್ಕೊಳ್ಳಿ. ಈಸಿ ಇದು, ಇದೇನು ಕಷ್ಟ ಏನಲ್ಲ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಉಪವಾಸ ಮಾಡೋದು. ಸೊ ಅದ್ರ ಮಧ್ಯೆ ನೀವು ಎದ್ದ ತಕ್ಷಣ ಏನಾದ್ರು ತಿನ್ನೋದು ಇದು ಈ ತರ ಮಾಡಬಾರ್ದು. ಫ್ಯಾಟಿ ಲಿವರ್ ಇದ್ದವರು ಹದಿನಾಲ್ಕು ಗಂಟೆ ಉಪವಾಸ ತುಂಬಾ ಹೆಲ್ಪ್ ಆಗುತ್ತೆ. ಹನ್ನೆರಡರಿಂದ ಹದಿನಾಲ್ಕು ಹದಿನಾಲ್ಕು ಗಂಟೆ is very good for fatty liver people. So ಇದರಿಂದ ಮಾತ್ರ ಯಕೃತ್ತಿನ ಕೊಬ್ಬನ್ನ ನಾವು ಗಮನಾರ್ಹವಾಗಿ ಕಡಿಮೆ ಮಾಡ್ಬೋದು. ಮತ್ತೆ ಯಕೃತ್ತಿನ ಗುಣಪಡಿಸೋಕ್ಕಾಗಿ, ಇದನ್ನ ಗುಣಪಡಿಸೋಕೆ ನಿಮ್ಮ ಬಾಡಿ ಮೂವ್ಮೆಂಟ್ ಹೇಗಿರ್ಬೇಕು. ನಿಮ್ಗೆ ನಾನು ಯಾವುದೇ ಜಿಮ್ ಸೇರ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಬಟ್ ಸೇರ್ಕೊಂಡ್ರೆ ನಾನೇನು ಬೇಡ ಅನ್ನಲ್ಲ. ಫಸ್ಟ್ ನೀವು ಎರಡು ಮೂರು ದಿನ ಟ್ರೈನರ್ ಹತ್ರ ಟ್ರೈನಿಂಗ್ ತಗೊಂಡೆ ಮಾಡಿ, ಹೊಸದಾಗಿ ಸೇರ್ಕೊಂಡು. ಸೊ ಮೂವತ್ತರಿಂದ ಮೂವತ್ತು ನಿಮಿಷಗಳ ಕಾಲ ವಾಕ್ ಮಾಡಿ. ಆಮೇಲೆ ಜೆಂಟಲ್ ಸ್ಟ್ರೆಚ್ ಮಾಡಿ, ಅಂದ್ರೆ ಈಸಿ ಆಗಿರೋ ಸ್ಟ್ರೆಚಸ್ ಸ್ಟ್ರೆಚಸ್ಗಳು, ಕೈ ಕಾಲುಗಳನ್ನ ರೊಟೇಟ್ ಮಾಡೋದು, ಬಾಡಿ ರೊಟೇಟ್ ಮಾಡೋದು, ಈಸಿಯಾಗಿರೋ ಎಷ್ಟೊಂದು ನಿಮ್ಗೆ ವಿಡಿಯೋಸ್ ಕೂಡ ಸಿಗ್ತವೆ. ಲಘು ಹಿಗ್ಗಿಸ್ಬೇಕಂತ ಹೇಳಿ ಜೆಂಟಲ್ ಸ್ಟ್ರೆಚಿಂಗ್. ಸೂರ್ಯ ನಮಸ್ಕಾರ, ಸೂರ್ಯ ನಮಸ್ಕಾರಗಳನ್ನ ಐದಾರು ಮಾಡಿ, ಹದಿಮೂರು ಸೂರ್ಯ ನಮಸ್ಕಾರಗಳು. ನಿಮ್ಗೆ ವೇಟ್ ಜಾಸ್ತಿ ಇತ್ತು ಅಂದ್ರೆ ಹದಿಮೂರು ಸೂರ್ಯ ನಮಸ್ಕಾರನ ಮಾಡಿ. ಆದ್ರೆ ಒಂದೇ ದಿನ ಮಾಡಬೇಡಿ, ಕೈ ಕಾಲು ನೋವು ಬರುತ್ತೆ. ಒಂದು ಐದಾರು ಮಾಡಿ ಮೊದಲು, ದಿನ ದಿನ ನೆಕ್ಸ್ಟ್ ಡೇ ಏಳು ಮಾಡಿ, ಅದನ್ನ ನೆಕ್ಸ್ಟ್ ಡೇ ಎಂಟು ಮಾಡಿ, ಈ ಥರ ಒಂದೊಂದಾಗಿ ಹೆಚ್ಚು ಮಾಡ್ತಾ ಹೋಗಿ ದಿನ ಹದಿಮೂರು ಸೂರ್ಯ ನಮಸ್ಕಾರಗಳನ್ನ ಮಾಡಿ. ಯೋಗ ಭಂಗಿಗಳನ್ನ ಮಾಡಿ, ನಿಮ್ಗೆ ಯಾವ ಯೋಗ ಭಂಗಿಗಳನ್ನ ಮಾಡ್ತವೆ. ಸೊ ಫ್ಯಾಟಿ ಲಿವರ್ ಇದ್ದವ್ರಿಗೂ ಯೂಸ್ವಲಿ ಸಣ್ಣ ಇದ್ದವ್ರಿಗೂ ಫ್ಯಾಟಿ ಲಿವರ್ ಇರುತ್ತೆ, ದಪ್ಪ ಇದ್ದವ್ರಿಗೂ ಫ್ಯಾಟಿ ಲಿವರ್ ಇರುತ್ತೆ. ಅದೇ ದಪ್ಪ ಇದ್ದವರು ವೇಟ್ ಲಾಸ್ ಮಾಡ್ಕೊಂಡ್ರೆ ಖಂಡಿತ ಅವರು ಆಟೋಮೆಟಿಕ್ ಅವ್ರದ್ದು ಫ್ಯಾಟಿ ಲಿವರ್ ಕೂಡ ಕಡಿಮೆ ಆಗ್ತದೆ. ಚಲನೆ ಏನ್ ಮಾಡುತ್ತೆ, ಯಕೃತ್ತನ್ನ ಅಲ್ಲಿ ಸಂಗ್ರಹವಾದ ಕೊಬ್ಬನ್ನ ಬಿಡುಗಡೆ ಮಾಡೋಕೆ ಸಹಾಯ ಮಾಡ್ತದೆ. ಸೊ ಇನ್ನು ಒತ್ತಡ ಮತ್ತು ಭಾವನಾತ್ಮಕ ಚಿಕಿತ್ಸೆ, ಇದೊಂದು ನಿರ್ಲಕ್ಷಿಸಲಾದ ಒಂದು ಪದ್ಧತಿ ಇದು. ಇದನ್ನ ಯಾವಾಗಲೂ ನಾವು ನಿರ್ಲಕ್ಷ್ಯ, ಒತ್ತಡ ಅದನ್ನ ಯಾವತ್ತೂ ನಿರ್ಲಕ್ಷ್ಯ, ಒತ್ತಡ ಅಂದ್ರೆ ಸ್ಟ್ರೆಸ್ ತಗೊಳ್ಳೋದು, ಯಾವಾಗಲೂ ನಿರ್ಲಕ್ಷ್ಯ ಮಾಡ್ತೀವಿ. ಅಂದ್ರೆ ಏನ್ ಗೊತ್ತಾ, ಒತ್ತಡ ಅಂತ ಅನ್ಕೊಂತೀವಿ ಅಷ್ಟೇ, ಬಟ್ ಅದಕ್ಕೆ ಏನ್ ಮಾಡ್ಬೇಕು, ಯಾಕೆ ಒತ್ತಡ ಬರ್ತಾ ಇದೆ, ಸುಮ್ ಸುಮ್ನೆ ಒತ್ತಡ ತಗೊಂತಾ ಇರ್ತಾರೆ, ಇಲ್ಲದೆ ಇರೋ ಚಿಂತೆಗಳನ್ನೆಲ್ಲ ಕೆಲವ್ರು ಮಾಡ್ತಾ ಇರ್ತಾರೆ. ಬಟ್ ಅದ್ ಅದಕ್ಕೆ ಯಾವತ್ತೂ ಔಷಧಿ ಕಂಡು ಹಿಡಿದಿಲ್ಲ ಅವರು. ಸೊ ನಿಮ್ಮನ್ನು ಕೇಳ್ಕೊಳ್ಳಿ, ನೀವು ನೀವು ಕೋಪವನ್ನ ಹಿಡಿದಿಟ್ಕೊಳ್ತಾ ಇದ್ದೀರಾ, ಯಾರ ಮೇಲಾದ್ರೂ ಕೋಪ ಇಡ್ಬೇಕು, ಯಾಕೆ ಇಟ್ಕೊಳ್ತಾ ಇದ್ದೀರಾ, ಯಾವ ಕಾರಣಕ್ಕೆ, ನಿಮ್ಗೆ ಏನ್ ಲಾಭ ಆಗ್ತಾ ಇದೆ ಅದ್ರಲ್ಲಿ? ನಿಮಗೆ ಆಕ್ಚುಲಿ ನಷ್ಟನೇ ಆಗ್ತಾ ಇರೋದು ಅದರಿಂದ. ನಿಮ್ಮ ಕಾರ್ಟಿಸಾಲೇ ನಿಮ್ಗೆ ಜಾಸ್ತಿ ಆಗುತ್ತೆ, ಅವಾಗ ನಿಮ್ಗೆ ನಿದ್ದೆ ಬರಲ್ಲ. ಯಾವಾಗ ನಿಮ್ಗೆ ಸ್ಟ್ರೆಸ್ ಹಾರ್ಮೋನ್ ಕಾರ್ಟಿಸಾಲ್ ಜಾಸ್ತಿ ಆಗುತ್ತೆ, ನಿಮ್ಗೆ ನಿದ್ದೆ ಬರಲ್ಲ, ನೀವು ನೆಮ್ಮದಿ ಆಗಿರಲ್ಲ. ಯಾರ್ದಾದ್ರು ಕೋಪ ಇಟ್ಕೊಂಡ್ರೆ ಅವ್ರು ಚೆನ್ನಾಗಿರ್ತಾರೆ, ಬಟ್ ನೀವು ಚೆನ್ನಾಗಿರಲ್ಲ. ನೀವು ಅತಿಯಾಗಿ ಯೋಚಿಸ್ತಿದ್ದೀರಾ, ನೀವು ಭಾವನಾತ್ಮಕವಾಗಿ ದನದಿದ್ದೀರಾ. ಸೊ ಯಕೃತ್ತಿನ ಗುಣಪಡಿಸೋಕೆ ಇವುಗಳನ್ನ ಬಯಸ್ತದೆ ಫ್ರೆಂಡ್ಸ್. ಕ್ಷಮೆ, ಬಿಟ್ಟು ಬಿಡೋದು, let it go ಅಂತ. ಯಾರ ಕೋಪನ ಹಿಡಿದಿಟ್ಕೊಳ್ಬಾರ್ದು. ಸೊ ಅದಕ್ಕೇನ್ ಮಾಡ್ಬೇಕು, ಆಳವಾದ ಉಸಿರಾಟ ತಂತ್ರಗಳನ್ನ ಅಭ್ಯಾಸ ಮಾಡ್ಬೇಕು. ನಾನು ಪ್ರತಿಯೊಂದು ಕ್ಲಾಸಲ್ಲಿ ಹೇಳಿದೀನಿ, ಆರು ನಿಮಿಷ ನಾಲ್ಕು ನಿಮಿಷ ಉಸಿರನ್ನ ಎಳ್ಕೊಳ್ಳೋದು, ಸೆಕೆಂಡು ಸಾರಿ ಸೆಕೆಂಡ್ ಒಂದೆರಡು ಮೂರು ನಾಲ್ಕು. ಆಮೇಲೆ ಹಿಡಿದಿಟ್ಕೊಳ್ಳೋದು ಎರಡೇ ಸೆಕೆಂಡ್. ಆಮೇಲೆ ನೀವು ಇದನ್ನ ಇನ್ಕ್ರೀಸ್ ಮಾಡಿ ಎರಡು ಸೆಕೆಂಡ್ ಹಿಡ್ಕೊಳ್ಳಿ, ಆಮೇಲೆ ಬಿಡಿ ಆರು ಸೆಕೆಂಡ್. ಅಂದ್ರೆ ನಿಧಾನವಾಗಿ ಬಿಡಬೇಕು ಅಂತ, ಅದಕ್ಕೆ ಆರು ಸೆಕೆಂಡ್. ಸೊ ಧ್ಯಾನ is very important. ಧ್ಯಾನ ಮಾಡೋರಿಗೆ ಫ್ಯಾಟಿ ಲಿವರ್ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಈ ಕೋಪ ಹಿಡಿದಿಟ್ಕೊಳ್ಳೋಕೆ ಭಾವನಾತ್ಮಕ ಚಿಕಿತ್ಸೆ ಯಾರಿಗೆ ಬೇಕಲ್ಲ ಅವ್ರಿಗೆ ಧ್ಯಾನ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸೊ ದಿನನಿತ್ಯ ಹತ್ತು ನಿಮಿಷಗಳ ಸಹ ಧ್ಯಾನ ತುಂಬಾ ಇಂಪಾರ್ಟೆಂಟ್. ನೀವು ರಾತ್ರಿ ಮಲ್ಕೋವಾಗ ಹತ್ತು ನಿಮಿಷ ಧ್ಯಾನ ಮಾಡಿ ಫ್ರೆಂಡ್ಸ್. ಯಾವ್ದಾದ್ರು ಫ್ಲೂಟ್ ಮ್ಯೂಸಿಕ್ ಹಾಕೊಂಡು ನೀವು ಕಣ್ಣುಗಳನ್ನ ಮುಚ್ಚಿ ಈ ಧ್ಯಾನ ಮುದ್ರೆನಲ್ಲಿ ಕುತ್ಕೊಂಡು ಕಣ್ಣುಗಳನ್ನ ಮುಚ್ಚಿ ಬೆನ್ನು ನೇರವಾಗಿದ್ದು ನೀವು ಕಣ್ಣು ಮುಚ್ಚಿ ನಿಮ್ಮ ಉಸಿರನ್ನ ಗಮನಿಸಿ, ನಿಮ್ಮಲ್ಲಿ ಏನ್ ನಡೀತಾ ಇದೆ. ಓನ್ಲಿ ನೀವು ಏನ್ ಮಾಡಿ ಅಂದ್ರೆ ನಿಮ್ಮ ಉಸಿರನ್ನ ಗಮನಿಸಿ. ಉಸಿರಿನ ಮೇಲೆ ಕಾನ್ಸಂಟ್ರೇಷನ್ ಇದ್ದಾಗ ನಿಮ್ಗೆ ಚಿಂತೆಗಳು, ಹೊರಗಡೆದ ಆಲೋಚನೆಗಳು ಯಾವುದು ಬರಲ್ಲ. ಹೊರಗಡೆ ಆಲೋಚನೆಗಳು ಎಷ್ಟು ಕಡಿಮೆ ಆಗ್ತದೆ ಅಷ್ಟು ನೀವು ಹೀಲ್ ಆಗ್ತಾ ಹೀಲ್ ಆಗ್ತಾ ಇರ್ತೀರ. ಸೊ ಸರಳ ಒಂದು ದೈನಂದಿನ ಯಕೃತ್ತಿನ ನಿರ್ವಿಷೀಕರಣ ಏನಂದ್ರೆ, ಒಂದ್ ಲೀಟರ್ ನೀರನ್ನ ಕುದಿಸಿ ಒನ್ ಟೀ ಸ್ಪೂನ್ ಜೀರಿಗೆ ಹಾಕಿ ಅದರಲ್ಲಿ, ಒನ್ ಟೀ ಸ್ಪೂನ್ ಸೊಂಪು ಹಾಕಿ ಅದರಲ್ಲಿ, ಮತ್ತೆ ಒಂದು ಅರ್ಧ ಟೀ ಸ್ಪೂನ್ ಅಜ್ವೈನ್ ಹಾಕಿ ಒಂದ್ ಲೀಟರ್ ನೀರಲ್ಲಿ. ಇದನ್ನ ಕುದಿಸಿ ಚೆನ್ನಾಗಿ, ಎಷ್ಟು ಹೇಳಿದೇನಲ್ಲ ಅಷ್ಟೇ ಹಾಕಿ. ಸೊ ದಿನ ಇಡೀ ಇದನ್ನ ಏನ್ ಮಾಡಿ ಕುದಿಸ್ಬಿಟ್ಟು ಸೋಯಿಸಿ ಇದನ್ನ. ಇದನ್ನ ದಿನ ಇಡೀ ಒಂದೊಂದ್ ಕಪ್ ಕುಡಿತಾ ಇರಿ. ಒಂದ್ ನಾಲ್ಕೈದು ಕಪ್ ಆಗ್ಬೋದಾ? ಹ್ಮ್ ದಿನ ಇಡೀ ಇದನ್ನ ಕುಡಿತಾ ಇರಿ. ಸೊ ಯಾವುದೇ ನೀವು ಒಂದು ಕಾಸ್ಟ್ಲಿ ಡಿಟಾಕ್ಸ್ ಪೌಡರ್ ತಂದು ಅದನ್ನ ಕುಡಿಯೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಇದನ್ನ ಮಾಡಿದ್ರೆ ಸಾಕು. ನಾನು ಝೀರೋನಲ್ಲಿ ಯಾವುದೇ ಒಂದು ಐದು ಪೈಸೆ ಖರ್ಚು ಮಾಡದೆ ನಿಮಗೆ ಫ್ಯಾಟಿ ಲಿವರ್ನ ರಿವರ್ಸ್ ಮಾಡ್ಕೊಳ್ಳೋದು ಹೇಳ್ತಾ ಇದ್ದೀನಿ. ಸೊ ದಿನ ಇಡೀ ಇದನ್ನ ಕುಡಿತಾ ಇದ್ರು ಕೂಡ ನಿಮ್ಗೆ ಲಿವರ್ ಏನಾಗುತ್ತೆ, ಶಾಂತಿ ಸಿಗುತ್ತೆ, ಡಿಟಾಕ್ಸ್ ಆಗುತ್ತೆ. ರಿವರ್ಸಲ್ ಎಷ್ಟು ಸಮಯ ತೆಗೆದುಕೊಳ್ತದೆ? ಪ್ರಾಮಾಣಿಕವಾಗಿ ನೀವು ಇದನ್ನ ನಾನು ಹೇಳಿರೋದನ್ನೆಲ್ಲ ಅನುಸರಿಸಿದ್ರೆ ಫ್ರೆಂಡ್ಸ್, ನಾಲ್ಕರಿಂದ ಆರು ತಿಂಗಳಲ್ಲಿ ಕಿಣ್ವಗಳು ಸುಧಾರಿಸ್ತಾ ಬರ್ತವೆ. ಎಂಟರಿಂದ ಹನ್ನೆರಡು ವಾರಗಳಲ್ಲಿ ಕೊಬ್ಬು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರ್ತದೆ ಫ್ರೆಂಡ್ಸ್. ಎಲ್ಲಾನು ಮಾಡ್ಬೇಕು. ನಾನು ಹೇಳಿರೋ ಏನೇನು ಹೇಳಿದೆ ಎಲ್ಲ ಮೂಮೆಂಟ್ಗಳು, ಆಮೇಲೆ ಯಾವ ಆಹಾರಗಳನ್ನ ತೆಗೆದುಕೊಳ್ಬೇಕು, ಯಾವ ಆಹಾರಗಳನ್ನ ತೆಗೆದುಕೊಳ್ಬೇಕು, ಇದನ್ನೆಲ್ಲ ಅನುಸರಿಸಿದ್ರೆ, ಒಂದೇ ಎರಡೇ ಅಲ್ಲ, ಎಲ್ಲಾನು ಅನುಸರಿಸಿದ್ರೆ ಮಾತ್ರ ಇದು ಇದೆಲ್ಲ ನಾನು ಹೇಳಿದೆಲ್ಲ ಮಾಡಿದಾಗ ಮಾತ್ರ ನಾಲ್ಕರಿಂದ ಆರುಗಳಲ್ಲಿ ಕಿಣ್ವಗಳು ಸುಧಾರಿಸ್ತವೆ. ಎಂಟರಿಂದ ಹನ್ನೆರಡು ವಾರಗಳಲ್ಲಿ ಕೊಬ್ಬು ಕಡಿಮೆ ಆಗ್ತಾ ಬರ್ತದೆ ಫ್ರೆಂಡ್ಸ್. ಇದು ಪ್ರಾಕ್ಟಿಕಲಿ ಮಾಡಿ ನೋಡಿದ ನೋಡಿರೋದ್ರಿಂದ ಹೇಳ್ತಾ ಇದ್ದೀವಿ. ಮೂರಿಂದ ಆರು ತಿಂಗಳಲ್ಲಿ ಯಕೃತ್ತು ತುಂಬಾ ನಿಮ್ದು ಆರೋಗ್ಯಕರವಾಗ್ತದೆ ಫ್ರೆಂಡ್ಸ್. ಸೊ ಇದಕ್ಕೆ ಸ್ಥಿರತೆ ಮುಖ್ಯ, ಅಂದ್ರೆ ಕನ್ಸಿಸ್ಟೆನ್ಸಿ is very important. ಅವಾಗ ಕನ್ಸಿಸ್ಟ್ ಸ್ಥಿರತೆ ಈಕ್ವಲ್ ಟು ಪರಿಪೂರ್ಣತೆ. ಸೊ ನೀವು ಎಷ್ಟು ಸ್ಥಿರತೆಯಿಂದ ಕನ್ಸಿಸ್ಟೆನ್ಸಿಯಾಗಿ ಮಾಡ್ತೀರಾ ಅಂದ್ರೆ, ಹೇಳಿದ್ದನ್ನ ಒಂದು ದಿನಾನು ತಪ್ಪಲ್ದೆ ಯಾವಾಗ ಮಾಡ್ತೀರಾ ಅವಾಗ ನಿಮ್ಗೆ ಇಷ್ಟು ದಿನಗಳಲ್ಲಿ ಖಂಡಿತ ಅದು ರಿವರ್ಸ್ ಆಗುತ್ತೆ. ಇಲ್ಲ ನೀವು ತುಂಬಾ ಟ್ಯಾಬ್ಲೆಟ್ಗಳನ್ನ ತೆಗೆದುಕೊಂಡು ಅದರಲ್ಲಿ ನಿಮ್ಗೆ, ನಾನು ಮೊದಲೇ ಸ್ಟಾರ್ಟಿಂಗೇ ಹೇಳಿದೆ, ಇದಕ್ಕೆ ಔಷಧಿನೇ ಇಲ್ಲ ಅಂತ. ನಿಮ್ಮ ಜೀವನ ಶೈಲಿ ಸರಿಪಡಿಸ್ಕೊಳ್ಳೋದೇ ಔಷಧಿ ಇದ್ರಲ್ಲಿ. ಸೊ ಜನ ಮಾಡೋ ಅತಿ ತಪ್ಪು ಏನ್ ಗೊತ್ತಾ?
ಆಹಾರ ಕ್ರಮ, ಹ್ಮ್ ಆಹಾರ ಕ್ರಮ, ಊಟ ಬಿಡೋದು, ಒಂದು ಸ್ಟ್ರಿಕ್ಟ್ ಡಯಟ್ ಅನ್ನ ಫಾಲೋ ಮಾಡೋದು, ಒಂದ್ ಎರಡು ದಿನ ಮಾಡೋದು, ಆಮೇಲೆ ಬಿಟ್ಬಿಡೋದು, ಅದೇ ಈಸಿಯಾಗಿರೋದು. ನಾನು ಬರೇ ಸೊಂಪು, ಜೀರಿಗೆ, ಅಜ್ವಾಯಿನ್ ವಾಟರ್ ಅಂತ ಹೇಳಿದೆ. ಒಂದು ದಿನ ಅದನ್ನೇ ಒಂದೇ ದಿನ ಮಾಡಿ. ನಾನು ಎಲ್ಲಾನು ಹೇಳಿದ್ರೆ ಒಂದೇ ದಿನ ಎಲ್ಲ ಮಾಡ್ಬೇಕಂತ ಅಲ್ಲ. ಊಟದಲ್ಲಿ ಬದಲಾವಣೆ ಇದೆ, ರಾತ್ರಿ ಮಧ್ಯಾಹ್ನ ಊಟದಲ್ಲಿ ಬದಲಾವಣೆ ಇದೆ, ಬಟ್ ಎಲ್ಲಾನು ನಾನು ಒಂದೇ ದಿನ ಯಾರಿಗೂ ಹೇಳಲ್ಲ. ನಾನು ಮಾರ್ನಿಂಗ್ ಡ್ರಿಂಕ್ಸ್ ಬಗ್ಗೆ ಅಷ್ಟೇ ಹೇಳ್ತೀನಿ. ನೆಕ್ಸ್ಟ್ ಡೇ ಏನ್ ಹೇಳ್ತೀನಿ, ಇನ್ನೊಂದು ಊಟದ ಬಗ್ಗೆ, ಆಮೇಲೆ ಅದರ ನೆಕ್ಸ್ಟ್ ಡೇ ನಿಮ್ಮ ರಾತ್ರಿ ಊಟದ ಬಗ್ಗೆ, ಸ್ನ್ಯಾಕ್ಸ್ ಬಗ್ಗೆ, ಈ ತರ ಎಲ್ಲ ಹೇಳ್ತೀನಿ. ಅದಕ್ಕೆ ಬೇರೆ ಬೇರೆ ಆಹಾರಗಳನ್ನ ನಿಮ್ಮ ಮನೇಲಿ ಹೇಗೆ ತಯಾರಿಸ್ಕೊಳ್ಳೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ಅವಾಗ ಏನಂತೆ ನಿಮ್ಗೆ ಈಸಿ ಅನ್ಸುತ್ತೆ, ಅದು ಲೋಡ್ ಅನ್ಸಲ್ಲ. ಅದಕ್ಕೆ ಒಂದೊಂದೇ ಮಾಡ್ತಾ ಹೋಗ್ಬೇಕು. ಸೊ ಊಟ ಬಿಡೋದು, ಮಾತ್ರೆಗಳನ್ನ ಆ ಮಾತ್ರೆಗಳನ್ನ ಮೇಲೆ ಅವಲಂಬಿಸಬಾರದು. ಕೆಲವೊಬ್ರು ಈ ಜೀವನ ಶೈಲಿ ಎಲ್ಲ ನಂಬಲ್ಲ, ನನ್ನ ನನಗೆ ಮಾತ್ರೆಗಳಿಂದ ಮಾತ್ರ ಗುಣ ಆಗುತ್ತೆ ಅನ್ಕೊಂತಾರೆ. ಸೊ ಮಾತ್ರೆಗಳನ್ನ ಗುಣ ಆಗೋದಾದ್ರೆ ಫ್ಯಾಟಿ ಲಿವರು ಎಷ್ಟು ಫ್ಯಾಟಿ ಲಿವರ್ ಇವಾಗ ಗುಣ ಆಗಿದಾವೆ ಮಾತ್ರೆಗಳಿಂದ ಮಾತ್ರ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಸೊ ಒತ್ತಡವನ್ನ ನಿರ್ಲಕ್ಷಿಸೋದು, ಅದಾವಾಗ್ಲೇ ಹೇಳಿದೆ, ಒತ್ತಡವನ್ನ ಅತಿಯಾದ ಯೋಚನೆ, ಕೋಪ ಹಿಡಿದುಕೊಳ್ಳೋದು, ಅದಕ್ಕೆ ಧ್ಯಾನ ಮಾಡೋದು, ಇದನ್ನ ಬಿಡ್ಬೇಕು ಅಂದ್ರೆ ಧ್ಯಾನ ಮಾಡೋದು ಹೇಳಿದೆ, ಒತ್ತಡವನ್ನ ನಿಲ್ಲಿಸೋದು, ಈ ತರ ಮಾಡ್ತಾರೆ. ಅಸಮಂಜಸ ಅಭ್ಯಾಸಗಳಿರ್ತವೆ ಅವರಿಗೆ. ಮತ್ತೆ ಗುಣಪಡಿಸಲು ತಾಳ್ಮೆ ಮತ್ತು ಮಾರ್ಗದರ್ಶನ ಬೇಕು. ತಾಳ್ಮೆ ಅಂದ್ರೆ ನಿಮ್ಗೆ ತಾಳ್ಮೆ ಬೇಕು, ಮಾರ್ಗದರ್ಶನ ನಾನ್ ಕೊಡ್ತಾ ಇದ್ದೆ. ಸೊ ತಾಳ್ಮೆ, ಮಾರ್ಗದರ್ಶನ ಎರಡು ಮುಖ್ಯ. ಸೊ ಗುಣಪಡಿಸೋ ಬಗ್ಗೆ ನಿಜವಾದ ಸತ್ಯ ಏನು ಅಂತಂದ್ರೆ, ನಿಮ್ಮ ದೇಹ ಗುಣಪಡಿಸೋಕೆ ಬಯಸ್ತಾ ಇದೆ. Your body itself want to heal. But ಕೊಬ್ಬಿನ ಯಕೃತ್ತು ಅದೊಂದು ಏನು ಪನಿಷ್ಮೆಂಟ್ ಅಲ್ಲ, ನಿಮ್ಗೆ ಶಿಕ್ಷೆ ಏನಲ್ಲ, ಅದು ಒಂದು ಸಂದೇಶ ಅಂತ ಅನ್ಕೊಳ್ಳಿ. ನೀವು ಶಿಕ್ಷೆ ಅಂತ ಅನ್ಕೋಬಿಡಿ ಅದನ್ನ. ನಾನು ಏನೆಲ್ಲ ತಿಂದೆ ಅದಕ್ಕೆ ನನ್ನ ಬಾಡಿ ಈ ಶಿಕ್ಷೆ ಕೊಟ್ಟಿದೆ ಅಂತ ಅನ್ಕೋಬಿಡಿ ಸ್ಪಿರಿಚುವಲ್ ಆಗಿ. ಅದು ಒಂದು ನಿಮ್ಗೆ ಸಂದೇಶ ಕೊಡ್ತಾ ಇದೆ, ಈ ತರ ಬಂದಿದೆಯಪ್ಪ, ನೀನ್ ಇವಾಗ್ಲೇ ಸರಿ ಮಾಡ್ಕೊಂಡ್ರೆ ಸೀರಿಯಸ್ ತನಕ ಹೋಗಲ್ಲ, ನೀನು ಇವಾಗ್ಲೇ ಸರಿ ಮಾಡ್ಕೊಂಡು ನಿಮ್ಗೆ ಸಂದೇಶ ಕೊಡ್ತೇವೆ. ಅದು ಒಂದು ಸಂದೇಶ ಅಷ್ಟೇ. ನೀವು ಅದನ್ನ ಕೇಳಿದ್ರಿ ಅನ್ಕೊಳ್ಳಿ, ಕೇಳಿದಾಗ ನಿಮ್ಮ ಯಕೃತ್ತು ಪ್ರತಿಕ್ರಿಯೆ ಮಾಡ್ತದೆ, ಪ್ರತಿಕ್ರಿಯಿಸ್ತದೆ, ಕ್ರಮಕ್ಕೆ ಕರೆ ಕೊಡ್ತಾರೆ ಕೊಡ್ತದೆ. ಪಾವತಿಸ ಪ್ರೋಗ್ರಾಮ್ ಪಿಚ್ ಅಂದ್ರೆ ನಿಮ್ಗೆ ಅದು ತಾನಾಗೆ ನಿಮ್ಗೆ ಏನ್ ಮಾಡ್ತದೆ, ಆ ಯಕೃತ್ತು ಪ್ರತಿಕ್ರಿಯೆಗೆ ಶುರು ಮಾಡ್ತದೆ. ನೀವೇನ್ ಹೇಳ್ತೀರಾ ಅದನ್ನೇ ಕೇಳ್ತಾ ಇರ್ತದೆ. ಸೊ ಕೆಲವೊಬ್ರು ಹೇಳ್ತಾರೆ, ನನ್ಗೆ ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತಿದೆ, ಆದ್ರೆ ನಾನು ಅದನ್ನ ಒಂಟಿಯಾಗಿ ಮಾಡಕ್ ಸಾಧ್ಯ ಇಲ್ಲ, ಅದಕ್ಕಾಗಿ ನಾನು ಒಂದು ಆ, ಏನು ಈ ರಚನಾತ್ಮಕ ಒಂದು ಸ್ಟ್ರಕ್ಚರ್ಡ್ ಪ್ಲಾನ್ ಮಾಡಿದೀನಿ ಫ್ಯಾಟಿ ಲಿವರ್ಗೆ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಹಂತ ಹಂತವಾಗಿ ಮಾರ್ಗದರ್ಶನ ನೀಡ್ತಾ ಇರ್ತೀನಿ. ಸೊ ಹಂತ ಹಂತವಾಗಿ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್. ಅದೇ ಹೇಳಿದ್ನಲ್ಲ, ಒಂದೇ ದಿನ ಮಾಡಿದ್ರೆ ತುಂಬಾ ಲೋಡ್ ಆಗುತ್ತೆ, ಅವಾಗ ಯಾವ್ದು ಮಾಡಲ್ಲ ಅವರು, ಇದನ್ನ ಯಾರು ಮಾಡೋರು ಅನ್ಕೊಂಡು ಇದ್ ಮಾಡ್ತಾರೆ. ಅದೇ ಸಣ್ಣ ಸಣ್ಣದಾಗಿ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಲೋಡ್ ಆಗಲ್ಲ, ಮತ್ತೆ ನಿಮ್ಗೆ ಅದನ್ನ ಎಂಜಾಯ್ ಮಾಡ್ತೀರಾ ನೀವು, ನಿಮ್ಗೆ ಚೇಂಜಸ್ ಬದಲಾವಣೆ ಕೂಡ ಕಾಣಿಸುತ್ತೆ ಫ್ರೆಂಡ್ಸ್. ಸೊ ಡಿಟಾಕ್ಸ್ ಒಂದು ಮಾರ್ಗದರ್ಶನ ಇದೆ, ಅದರಲ್ಲಿ ಭಾವನಾತ್ಮಕ ಚಿಕಿತ್ಸೆ ಇದೆ, ಜವಾಬ್ದಾರಿನ ಹೇಗೆ ತೆಗೆದುಕೊಳ್ಬೇಕು, ಸರಳ ದಿನಚರಿಗಳು, ಸರಳವಾದ ಒಂದು ದಿನಚರಿಗಳನ್ನ ಅಳವಡಿಸ್ಕೊಳ್ಳೋದು, ಮತ್ತೆ ಜವಾಬ್ದಾರಿ, ನಿಮ್ಗೆ ನಿಮ್ಮ ದೇಹದ ಬಗ್ಗೆ ಜವಾಬ್ದಾರಿ. ಇದು ಒಂದು ಡಯಟ್ ಚಾರ್ಟ್ ಅಂತ ಅನ್ಕೊಳ್ಬಿಡಿ, ನಿಮ್ಮ ಜೀವನ ಶೈಲಿಯ ತಿದ್ದುಪಡಿ ಅಂತ ಅನ್ಕೊಳ್ಳಿ. ಹ ಯಾರೋ ಒಬ್ರು ಬಂದು ನಿಮ್ಗೆ ತಿದ್ದುಪಡಿ ಮಾಡ್ತಾ ಇದಾರೆ ಅನ್ಕೊಳ್ಳಿ.
ಸೊ ಇದರಿಂದ ನೀವು ನೈಸರ್ಗಿಕವಾಗಿ ಹಿಮ್ಮುಖರಾಗ್ಬೋದು ವೈಯಕ್ತಿಕ ಮಾರ್ಗದರ್ಶನ ಅಂದ್ರೆ ಕಸ್ಟಮೈಸ್ಡ್ ಪ್ಲಾನ್, ಪರ್ಸನಲ್ ಪ್ಲಾನ್ ಇಂದ. ಸೊ ದೀರ್ಘಕಾಲೀನ ಆರೋಗ್ಯವನ್ನ ಪಡಿಬೋದು. ಸೊ ಇದ್ರ ಇದ್ರ ಬಗ್ಗೆ ನಾನು ಹೇಳ್ಬೇಕು ಅಂದ್ರೆ ನಿಮ್ಮ ಯಕೃತ್ತು ಏನಂದ್ರೆ ಗುಣಪಡಿಸ್ಬೋದು, ನಿಮ್ಮ ದೇಹ ಸರಿಪಡಿಸ್ಬೋದು. ಹ್ಮ್ ಕೇವಲ ಜೀವನ ಶೈಲಿಯಿಂದ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ ಫ್ರೆಂಡ್ಸ್. ಈ ಯಾವುದು ರಿಪೋರ್ಟ್ಸ್ಗಳು, ಆ ರಿಪೋರ್ಟ್ಸ್ ಬರಲಿ ಈ ರಿಪೋರ್ಟ್ಸ್ ಬರಲಿ ಅಂತ ಕಾಯೋ ಅವಶ್ಯಕತೆ ಇಲ್ಲ. ಇವತ್ತಿಂದನೇ ಪ್ರಾರಂಭಿಸಿ ಪ್ರಾರಂಭಿಸಿ ಜೀರಿಗೆ, ಅಜ್ವೈನ್ ಮತ್ತೆ ಫೆನಲ್ ಸೀಡ್ಸ್ ಅಂದ್ರೆ ಸೊಂಪು ನೀರನ್ನ ಕುಡಿಯೋದನ್ನ. ಸೊ ಯಾರು ನಂಬಿಕೆ ಇಟ್ಟು ಮಾಡ್ತಾರೆ ಅವ್ರಿಗೆ ಖಂಡಿತ ಗುಣ ಆಗುತ್ತೆ ಫ್ರೆಂಡ್ಸ್. ಸೊ ಸರಳವಾಗಿ ಗುಣಪಡಿಸೋಣ, ಯಾವುದೇ ತೊಂದರೆ ಇಲ್ಲದೆ ನೈಸರ್ಗಿಕವಾಗಿ ಮತ್ತೆ ಶಾಶ್ವತವಾಗಿ ಗುಣಪಡಿಸೋಣ ಫ್ರೆಂಡ್ಸ್. ಸೊ ಎಲ್ರಿಗೂ ಧನ್ಯವಾದಗಳು, ತುಂಬಾ ಧನ್ಯವಾದಗಳು. ಈ ಫ್ಯಾಟಿ ಲಿವರ್ ಅನ್ನೋನ್ನ ತಿಳ್ಕೊಳಕ್ ಬಂದದಕ್ಕೆ ತುಂಬಾ ಎಲ್ರಿಗೂ ಧನ್ಯವಾದಗಳು.